ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಕುಂದೂರು ಗ್ರಾಮದ ರೈತ ಮಹಿಳೆ ಲಕ್ಷ್ಮಮ್ಮ ಅವರು ನಮ್ಮೊಂದಿಗೆ ಇದ್ದಾರೆ. ಕೃಷಿ ಬದುಕಿನ ಅನುಭವಗಳನ್ನು ಈಗ ಅವರಿಂದ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಲಕ್ಷ್ಮಮ್ಮರಿಗೆ.
ನಮಸ್ಕಾರ.
ಲಕ್ಷ್ಮಮ್ಮರು, ಎಷ್ಟು ವಯಸ್ಸು ತಮಗೆ?
ನನಗೆ ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು ವರ್ಷ ಆಯಿತು.
ಹ್ಞೂ, ಎಪ್ಪತ್ನಾಲ್ಕು ವರ್ಷ.
ಹಾಂ, ಏನು ಓದಿದ್ರಿ ನೀವು?
ನಾನು ನಾಲ್ಕನೇ ಕ್ಲಾಸ್ ಓದಿದ್ದು.
ಎಲ್ಲಿ ಓದಿದ್ರಿ?
ಹುಲ್ಲೇಹಳ್ಳಿ ಗ್ರಾಮದಲ್ಲಿ ನಾಲ್ಕನೇ ಕ್ಲಾಸ್ ಓದಿದ್ದು.
ಹ್ಞೂ ಹಾಂ
ನಾವು ಏಳು ಜನ ಮಕ್ಕಳು.
ಹ್ಞೂ
ನಮ್ಮಪ್ಪ ಹೆಸರು ತಿಮ್ಮಾಚಾರು, ನಮ್ಮಮ್ಮನ ಹೆಸರು ಲಕ್ಷ್ಮಮ್ಮ.
ಹ್ಞೂ ಹ್ಞೂ
ನಾನು ಹಿರಿ ಮಗಳು. ಪ್ರೈವೇ ಇದರಲ್ಲಿ ಸ್ಕೂಲಲ್ಲಿ ನಾಲ್ಕನೇ ಕ್ಲಾಸು ಓದಿದ್ದೀನಿ.
ಹ್ಞೂ ಹಾಂ ಹ್ಞೂ
ಓದಿ ಆಮೇಲೆ ಕುಂದೂರಿಗೆ ಮದುವೆಯಾಗಿ ಬಂದು ಬಂದಾಗ ನನಗೆ ಮೂರು ಜನ ಮಕ್ಕಳು, ಒಂದು ಗಂಡು ಎರಡು ಹೆಣ್ಣು.
ಹಾಂ ಓಹೋ ಹ್ಞೂ
ನಾವು ತೆಂಗಿನ ವ್ಯವಸಾಯ ಮಾಡ್ತೀವಿ ಮಾಡ್ತೀವಿ.
ಮಾಡ್ತೀರಿ. ಹಾಂ, ನಾಲ್ಕನೇ ಕ್ಲಾಸ್ಗೆ ಹಾಕ್ಬಿಟ್ರಿ ಸ್ಕೂಲ?
ಅಯ್ಯೋ, ನಮ್ಮ ಮನೇಲಿ ಏನೋ ಪ್ರಾಬ್ಲಮ್ ಇತ್ತು, ಸಣ್ಣ ಸಣ್ಣ ಮಕ್ಕಳು ಬಡಸ್ತನ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಏಳು ಜನ ಮಕ್ಕಳು, ಹೋಗೋಕ್ಕಾಗಲಿಲ್ಲ, ಕಳಿಸ್ಲಿಲ್ಲ.
ಹಾಂ ಹಾಂ ಹ್ಞೂ
ನಾನು ಹಂಗೆ ನಾಲ್ಕನೇ ಕ್ಲಾಸಿಗೆ ಉಳ್ಕೊಂಡೆ.
ಹ್ಞೂ ಈಗ ತಂಗಿರು ತಮ್ಮದಿರೆಲ್ಲ ನೀವೇ ನೋಡ್ಕೋಬೇಕಾಗಿತ್ತಾ?
ನೋಡ್ಕೋಬೇಕಾಯಿತು. ಮೂರು ಜನ ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಕಳು, ನಾನೇ ದೊಡ್ಡವಳು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಇತ್ತು ಮನೆ ಕಡೆಯ, ಅದರಿಂದ ಓದೋಕ್ಕಾಗಲಿಲ್ಲ.
ಹಾಂ ಹ್ಞೂ ಹ್ಞೂ ತಂದೆಯವ್ರು ಏನು ಕೆಲಸ ಮಾಡೋರು?
ತಂದೆಯವರು ಚಿನ್ನ ಬೆಳ್ಳಿ ಕೆಲಸ.
ಹಾಂ ಹಾಂ ಚಿನ್ನ ಬೆಳ್ಳಿ ಕೆಲಸ ಮಾಡ್ತಿದ್ರು.
ಹ್ಞೂ, ಮಾಡ್ತೀವಿ.
ಹಾಂ, ಅವರೇನು ಕೃಷಿ ಮಾಡ್ತಿರ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಅದೇನು ಕೃಷಿ ಇಲ್ಲ, ಬರೀ ಚಿನ್ನ ಬೆಳ್ಳಿ ಕೆಲಸ ಮಾಡೋರು.
ಹಾಂ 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 ಹ್ಞೂ ಏನು ಜಮೀನು ಇರಲಿಲ್ವಾ ಅಥವಾ ಹೆಂಗೆ?
ಇಲ್ಲ, ಜಮೀನು ಇರಲಿಲ್ಲ ನಮಗೆ, ಜಮೀನೇನು ಇರಲಿಲ್ಲ.
ಹಾಂ, ಚಿನ್ನ ಬೆಳ್ಳಿ ಕೆಲಸನೇ ಆಗಲಿಲ್ವ? ಹ್ಞೂ ಚಿನ್ನ ಬೆಳ್ಳಿ ಕೆಲಸ ಮಾಡ್ಕೊಂಡೆ ನಿಮ್ಮನ್ನೆಲ್ಲ ಸಾಕಿದ್ರು, ಮದುವೆನೂ ಮಾಡಿದರು.
ಹ್ಞೂ, ಮದುವೆನ ಮಾಡಿರು.
ಹ್ಞೂ ಹ್ಞೂ ಮದುವೆ ಆದಾಗ ಎಷ್ಟು ವರ್ಷ ವಯಸ್ಸು?
ನನಗೆ ಹದಿನೇಳು ವರ್ಷ.
ಹದಿನೇಳು ವರ್ಷ. ಹದಿನೇಳು ವರ್ಷಕ್ಕೆ ಕುಂದೂರಿಗೆ ಬಂದ್ರಿ.
ಕುಂದೂರಿಗೆ ಬಂದು.
ಹಾಂ, ಇಲ್ಲಿ ಬಂದರೆ ಇಲ್ಲಿ ಜಮೀನೆಲ್ಲ ಇತ್ತಲ್ಲ, ಕಷ್ಟ ಆಯ್ತಾ ನಿಮಗೆ?
ಹ್ಞೂ ಹ್ಞೂ ಇಲ್ಲ, ಅಷ್ಟೇನು ಕಷ್ಟ ಆಗಲಿಲ್ಲ. ನಮ್ಮನೆಯವ್ರು ಮಾಡೋರು, ನಾವು ಅದ್ರ ಜೊತೆಗೆ ಸಹಾಯ ಮಾಡಿವು, ಕೆಲಸ ಮಾಡಿವು.
ಹ್ಞೂ
ನಾವು ವ್ಯವಸಾಯದಲ್ಲೇ ಜಾಸ್ತಿ ತೊಡಗ್ತಿದ್ದೆವು.
ಹ್ಞೂ ಹ್ಞೂ ಹ್ಞೂ
ರಾಗಿ, ಜೋಳ ಎಲ್ಲನೂ ಬೆಳೆವು. ಹಿಂಗೆ ಮಕ್ಳು ಸಾಕ್ಕೊಂಡು ಹೋದವು. ಇಬ್ಬರಾಳು ಗಂಡು ಮಕ್ಕಳು, ಒಬ್ಬಳು ಹೆಣ್ಮಗಳು.
ಹ್ಞೂ
ಅವನ್ನೆಲ್ಲ ಸಾಕ್ಕೊಂಡು ಮದುವೆ ಮುಂಜಿ ಮಾಡ್ಕೊಂಡು ತೆಂಗು ಮಾಡ್ಕೊಂಡು ಹೋಗ್ತಾಯಿದ್ವು.
ಹ್ಞೂ ಹ್ಞೂ ಎಷ್ಟು ಜಮೀನು ಐತೆ ನಿಮಗೆ?
ನಮಗೊಂದು ನಾಲ್ಕು ಎಕರೆ ಇರ್ಬೋದು.
ನಾಲ್ಕು ಎಕರೆ ಇರ್ಬೋದು. ಹಾಂ, ಯಾರ ಹೆಸರಲ್ಲಿ ಐತೆ ಅಲ್ಲವಾ?
ಎಲ್ಲ ನಮ್ಮ ಮನೆಯವ್ರ ಹೆಸ್ರಲ್ಲೈತಿ, ಸಿಕ್ಕ ಸಿಕ್ಕಟಾಚಾರ ಹೆಸ್ರಲ್ಲೈತಿ.
ಹ್ಞೂ ಹ್ಞೂ ಎಲ್ಲ ನಿಮ್ಮ ಹೆಸರಲ್ಲೇ ಐತೆ. ಹಾಂ ಹಾಂ
ನಾವು ಮಕ್ಕಳಿಗೆ ಯಾರಿಗೂ ಪಾಲು ಕೊಟ್ಟಿಲ್ಲ, ನಾವೇ ವ್ಯವಸಾಯ ಮಾಡ್ತಾಯಿದ್ದೀವಿ.
ಹ್ಞೂ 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 ಕೊಡಕ್ಕಲ್ಲ ಪಾಲ?
ಕೊಡ್ತೀವಿ ಕೊಡ್ತೀವಿ, ಕೊಡ್ದವ್ರು ನಾವಿನ್ನೇನು ಇಟ್ಕೊಳ್ಳೋಣ, ಕೊಡ್ತೀವಿ.
ಹಾಂ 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 ಹ್ಞೂ ಹ್ಞೂ
ಅವರೇನು ಕೇಳಿಲ್ಲ, ನಾವೇ ಕೊಡ್ತೀವಿ. ನಾವು ವ್ಯವಸಾಯ ಮನೆ ಕಡೆ ಮಾಡ್ತಾಯಿದ್ದೀವಲ್ಲ, ಅದು ಹೊರ ಕಡೆ ದುಡ್ಕೊಂಡು ಇದ್ದಾರೆ.
ಹ್ಞೂ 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 ಹಾಂ ಹಾಂ ಈಗ ಏನೇನು ಬೆಳಿತೀರಾ?
ಈಗ ತೆಂಗು, ಜೋಳ, ಆಲೂಗೆಡ್ಡೆ, ಕಾಳುಗಳು ಎಲ್ಲ ಬೆಳಿತೀವಿ.
ಹ್ಞೂ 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 ಹಾಂ ಹಾಂ ನೀವು ಮದುವೆಗೆ ಬಂದ ಕಾಲಕ್ಕೆ ಏನೇನು ಬೆಳೀತಾ ಇದ್ರು ಮನೇಲಿ?
ಆಗ ಬರೀ ರಾಗಿ ರಾಗಿ ಅವರೆಕಾಳು, ತೆಂಗು ಸ್ವಲ್ಪ ಕಡಿಮೆ.
ಹ್ಞೂ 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 ಹಾಂ ಹ್ಞೂ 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 ಎಷ್ಟಾಗ್ತಿತ್ತು ರಾಗಿ ಅವಾಗ?
ಆಗ ರಾಗಿ ಒಂದು ಐದು ಕ್ವಿಂಟಾಲ್ ಆರು ಕ್ವಿಂಟಾಲ್ ಬೆಳೆಯುವು ಅಷ್ಟೇ.
ಹಾಂ ಹಾಂ ದನಕರುಗಳಿದ್ದ ಮನೇಲಿ?
ಹ್ಞೂ ಹ್ಞೂ ದನ ಕಳ್ಗಿದ್ದು, ಎಮ್ಮೆ ಸಾಕಿದ್ದು, ದನ ಸಾಕಿದ್ದು, ಮಕ್ಕಳು ಸಣ್ಣವು ಮಾಡ್ಕೊಂಡಿದ್ದು.
ಹ್ಞೂ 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 ಏನು ಅವಾಗ ಕಷ್ಟವಾ ಹೆಂಗೆ?
ಆಗೆಲ್ಲ ಕಷ್ಟವೇ ಸ್ವಲ್ಪ, ಅದರಲ್ಲೇ ಜೀವನ ಮಾಡ್ತಾಯಿದ್ವು ಕಷ್ಟದಲ್ಲೇ.
ಹ್ಞೂ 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 ಹ್ಮ್ ಹೆಂಗಿತ್ತು ಆವತ್ತಿನ ಕಾಲಿಂದ ಬದುಕು?
ಹ್ಞೂ ಆವತ್ತಿನ ಕಾಲ ಭಾರಿ ಚೆನ್ನಾಗಿತ್ತು.
ಹ್ಮ್ ಯಾಕೆ?
ಯಾಕೆ ಅಂದರೆ ಕೂಲಿ ಮಾಡ್ಕೊಂಡ್ರೂ ಭಾರಿ ನೆಮ್ಮದಿಯಿಂದ ಚೆನ್ನಾಗಿತ್ತು.
ಹ್ಮ್ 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 ಯಾವ ಥರ ನೆಮ್ಮದಿ ಇರ್ತಾ ಇತ್ತು ಹೇಳಿ?
ಹ್ಞೂ ಯಾವ ಥರ ನೆಮ್ಮದಿ ಅಂದರೆ ಮನೇಲಿ ಅತ್ತೆ ಇತ್ತು, ಯಜಮಾನ್ರದ್ದು ಮೂರು ಮಕ್ಕಳಿದ್ದು, ನಾವು ಮನೇಲಿ ದನ ಕರ ಎಮ್ಮೆ ಎಲ್ಲ ಸಾಕ್ಕೊಂಡಿದ್ದು, ನಾವು ಒಂದು ಕೆಲ್ಸದಲ್ಲಿ ಹೋಗಿವು, ಮಕ್ಕಳು ಸ್ಕೂಲ್ಗೆ ಹೋಗೋವು, ಮನೇಲಿ ಅಡುಗೆ ತಿಂಡಿ ಮಾಡ್ಕೊಂಡು ನಮ್ಮ ಅತ್ತೆ ನಮ್ಮ ತಲೆ ಇತ್ತು, ನಾವೇ ಸಾಕ್ಕೊಂಡಿದ್ದು ನಮ್ಮ ಅತ್ತೆಯ.
ಹ್ಮ್ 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 ಹ್ಮ್
ಆಗ ನಮ್ಮ ಅಣ್ಣ ತಮ್ಮರು ಬಾವದರೆಲ್ಲವ ನಾವು ಪಾಲು ಹಂಚ್ಕೊಂಡು, ನಾವು ನಾಲ್ಕು ಜನ ಗಂಡು ಮಕ್ಕಳು, ನಾನೇ ಕಿರಿ ಸೊಸೆ, ಪಾಲು ಹಂಚ್ಕೊಂಡು ಪಾಲು ಹಂಚ್ಕೊಂಡಾದ್ಮೇಲೆ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋದರು.
ಹ್ಮ್ ಹಾಂ ಹ್ಮ್ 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 ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋಗೋರು.
ಹ್ಞೂ ಅವ್ರವ್ರು ಮಾಡ್ಕೊಂಡು ಹೋದರು, ಎಲ್ಲ ಬೇರೆ ಆದರು, ಭಾವನ ಮಕ್ಕಳು ಬಾದರೆಲ್ಲವ.
ಹ್ಮ್ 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 ಹ್ಮ್
ನಾವು ಕುಂದೂರಲ್ಲಿ ನಮ್ಮ ಅತ್ತೆ ಸಾಕ್ಕೊಂಡು ನಮ್ಮ ಮನೇಲಿ ವ್ಯವಸಾಯ ಮಾಡ್ಕೊಂಡು ಮೂರು ಮಕ್ಕಳು ಸಾಕ್ಕೊಂಡು ಇದ್ದು.
ಹ್ಮ್ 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 ಹಾಂ ಹಾಂ ನಿಮ್ಮ ಅತ್ತೆರು ನಿಮ್ಮ ಜೊತೆಲೆ ಯಾಕೆ ಉಳ್ಕೊಬಿಟ್ರು?
ನಾನು ಕಿರಿ ಸೊಸೆ, ನನ್ನ ಯಜಮಾನ್ರು ಕಿರಿ ಮಗ, ನಮ್ಮ ಅತ್ತೆ ನಾವು ಯಾರ ತಕೂ ಹೋಗ್ಲಿಲ್ಲ, ಬಂದು ನಮ್ಮ ಮನೆಯೇ ಸೇರ್ಕೊಂಡು.
ಹಾಂ ಹ್ಮ್ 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 ಹ್ಮ್
ಅವರು ಬಂದು ಬಂದು ಕರೆಯೋರು, ಅಮ್ಮ ಎಲ್ಲಿ ಇಷ್ಟ ಆಯ್ತು ನಾನು ಅಲ್ಲೇ ಇರ್ತೀನಿ ಅಂತ ನನ್ನ ತಲೆ ಇತ್ತು.
ಹ್ಮ್
ಹನ್ನೆರಡು ವರ್ಷ ಅಮ್ಮನ ಸೇವೆ ಮಾಡಿದೆ ನಾನು ನಮ್ಮ ಅತ್ತೆಯ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರ ಗತಿಗೆ ಅಲ್ಲಿಗೆ ಅವ್ರವ್ರ ಪಾಲು ತಗೊಂಡವ್ರು ಹೋದರು.
ಹ್ಮ್ ಹ್ಮ್ ಈಗ ನಿಮ್ಮ ಜೊತೆ ಅನ್ಯೋನ್ಯವಾಗಿದ್ರು?
ಅನುನಾಗಿದ್ದರು ನಮ್ಮ ಅತ್ತೆ ದೇವರು.
ಹ್ಮ್ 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 ಹಾಂ
ಹ್ಞೂ ನಮಗೆ ಇವತ್ತು ಇಷ್ಟ ನಮ್ಮ ಅತ್ತೆ. ನಮ್ಮ ಅತ್ತೆಗೆ ಹೆಣ್ಮಕ್ಳು ಇರಲಿಲ್ಲ, ನಾಲ್ಕು ಜನ ಗಂಡು ಮಕ್ಕಳೇ. ಅದನ್ನು ನನ್ನೇ ಹೆಣ್ಮಗಳು ಅಂತ ತಿಳ್ಕೊಂಡಿತ್ತು ನಮ್ಮ ಅತ್ತೆ.
ಹ್ಮ್ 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 ಹ್ಮ್
ಅಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊಳ್ಳೋದು, ನಮಗೂ ಸಹಾಯ ಮಾಡೋದು. ಆಗೆಲ್ಲ ದಿಪ್ಪಗಿದ್ದಾಗೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋದು.
ಹ್ಮ್
ಆಮೇಲೆ ಕುಂತಂಥ ಕಾಲಕ್ಕೆ ನಾವು ಸೇವೆ ಮಾಡಿದೆವು.
ಹ್ಮ್ ಹ್ಮ್ ಏನೇನು ಸಹಾಯ ಮಾಡೋರು ನಿಮಗೆ?
ಮಾಮೂಲಿ ಜಮೀನಿತ್ತು, ಆ ಮಗನ ಮನೆಗೆ ಕರ್ರು ಹೋಗೋರು, ಈ ಮಗನ ಮನೆಗೆ ಕರ್ರು ಹೋಗೋರು, ನನ್ನ ತಲೂ ಇರೋರು, ಜಾಸ್ತಿ ನಮ್ಮ ತಲೆ ಇತ್ತು.
ಹ್ಮ್ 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 ಜಮೀನು ಕೆಲಸ ಎಲ್ಲ ಮಾಡಾರ? ಹ್ಮ್
ನಾವು ಮದುವೆ ಹೋಗೋ ಹೊತ್ತಿಗೆ ಜಮೀನು ಕೆಲಸ ನಮ್ಮ ಜೊತೇಲಿ ಬಂದು ಮಾಡೋದು, ತಿರ್ಗಾಡೋದು, ಇದು ಮಾಡೋದೆಲ್ಲ.
ಹ್ಮ್
ಆಗಿನ್ನೂ ಸ್ವಲ್ಪ ದಿಪ್ಪಾಗಿತ್ತು, ನನ್ನ ಜೊತೆ ಬಂದು ಕೆಲಸ ಪಲ್ಸ ಮಾಡೋದು.
ಹ್ಮ್ ಹ್ಮ್
ಆಮೇಲೆ ಅತ್ತ ಅತ್ತ ಮೂಲೆ ಕೂತ್ಕೋದು.
ಹ್ಮ್ ಹ್ಮ್ ನೀವು ಜಮೀನು ಕೆಲಸ ಎಲ್ಲ ಮಾಡ್ತಿದ್ರಿ?
ಓ ಎಲ್ಲ ಮಾಡ್ತದೆ.
ಹ್ಮ್ ಏನೇನು ಕೆಲಸ ಮಾಡ್ತಿದ್ರಿ?
ರಾಗಿ ಕುಯ್ಯೋದು, ರಾಗಿ ಬಡಿಯೋದು, ಕಣಗೆಲಸ ಮಾಡೋದು, ರಾಗಿ ತೂರೋದು, ದನ ಕಾಯೋದು, ದನ ಮೇಯ್ಸೋದು ಎಲ್ಲ ಮಾಡಿವಿ ನಾನು ಕೆಲಸ.
ಹ್ಮ್ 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 ಈಗ ಅದನ್ನು ಮಾಡ್ಕೊಂಡು ಮನೆ ಕೆಲಸನ ಹೆಂಗೆ ಮಾಡ್ಕೊತಿದ್ರಿ?
ಬೆಳಗ್ಗೆ ಹೊತ್ತು ಮಕ್ಳು ಸ್ಕೂಲಿಗೆ ಕಳಿಸೋದು, ತಿಂಡಿ ಗಿಂಡಿ ಕೊಟ್ಟು ಸಂಜೆ ಹೊತ್ತು ದನ ಹೊಡ್ಕೊಂಡು ನಮ್ಮನೆ ಜೊತೆ ಬಂದು ಕೆಲಸ ಮಾಡೋದು.
ಹ್ಮ್ ಹ್ಮ್ ಎಷ್ಟು ದನ ಕರುಗಳು ಸಾಕೊಂಡಿದ್ರಿ?
ನಾವು ಒಂದು ಜೊತೆ ಊರುಗಳಿದ್ದು, ಎರಡು ಎಮ್ಮಿದ್ದು, ಒಂದು ಕುರಿ ಮರಿ ಇತ್ತು, ಎಲ್ಲ ಸಾಕೊಂಡಿದ್ದು,
ಹ್ಮ್ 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 ಎಲ್ಲ ಅನುಕೂಲವಾಗಿತ್ತು.
ಎಲ್ಲ ಅನುಕೂಲ ಆಗಿತ್ತು.
ಹ್ಮ್ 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 ಹ್ಮ್
ಹ್ಞೂ ಬಡಿಸ್ತನ ಬಡಿಸ್ತನದಲ್ಲೇ ಜೀವನ ಸಾಗಿಸ್ಕೊಂಡು ಬರ್ತಾಯಿತ್ತು.
ಹಾಂ ಹಾಂ ಈಗ ರಾಗಿ ಬೆಳ್ಕತ್ತಿದ್ದು ಜಾಸ್ತಿ ಅಂತ ಹೇಳಿದ್ರಲ್ಲ, ಯಾವ ತಳಿ ರಾಗಿ ಹಾಕ್ತಿದ್ರಿ?
ಹ್ಞೂ ನಾವು ಆಗ ದೊಡ್ಡ ರಾಗಿ ಅಂತ ಬರೋದು, ಗಿಡ್ಡ ರಾಗಿ ಅಂತ ಬರೋದು, ಕಪ್ಪು ತೆನೆ.
ಹ್ಮ್ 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 ಓಹೋ ಹ್ಮ್
ನಾವು ಹೆಚ್ಚು ದೊಡ್ಡ ರಾಗಿ ಮಾಡ್ತಿದ್ದು, ತೆನೆ ಉದ್ದ ಬರೋದು, ದೊಡ್ಡ ರಾಗಿ ಅದು ಬೆಳೆ ಮಾಡ್ತಿದ್ದು.
ಹ್ಮ್ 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 ಹ್ಮ್
ಗಿಡ್ಡ ರಾಗಿ ಅಂತ ಬರೋದು, ಖಾರ ರಾಗಿ ಅಂತ ಬರೋದು, ಅದೆಲ್ಲ ಬೆಳೆ ಮಾಡ್ಕೊಳ್ಳಿವು.
ಹ್ಮ್ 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 ಹ್ಮ್
ಇನ್ನು ಜೋಳ, ಜವಾರಿ ಜೋಳ ಬೆಳೆವು, ಮತ್ತು ಇನ್ನು ಸಾಲಿಗೆ ಅವರೆಕಾಳು, ಇತ್ತಿತ್ತ ಕಾಳು ಎಲ್ಲ ಹಾಕ್ಕೊಳ್ಳಿವು.
ಹ್ಮ್ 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 ದೊಡ್ಡ ರಾಗಿ ಏನು ಮುಂಗಾರಿಗೆ ಹಾಕಿರೋ ಯಾವಾಗ ಹಾಕಿರೋ?
ಅವೆಲ್ಲ ಕೂದು ಬಡ್ಕೊಳ್ಳಿವು. ಜೂನ್ ಜುಲೈಗೆ ಹಾಕಿವು.
ಹ್ಮ್ ಹ್ಮ್.
ಹ್ಮ್ ಅದೇ ಮುಂಗಾರಂಗಮ್ಮ.
ಜೂನ್ ಹ್ಞೂ ಮುಂಗಾರು ಹಂಗಾಮು.
ಹಾಂ.
ಜೂನ್ಗೆ ಹಾಕಿದ್ರೆ ಜುಲೈ, ಆಗಸ್ಟು, ದೀಪಾವಳಿ ಸಮಯದಲ್ಲಿ ಕೊಯ್ಲು ಬರೋದು.
ಹ್ಮ್. ಹ್ಮ್ ಹ್ಮ್.
ಆಗ ಕೂದು ಕಣಕ್ಕೆ ಮೆದೆ ಒಟ್ಟಿವು.
ಹಾಂ ಹಾಂ.
ಮೆದೆ ಒಟ್ಟಾದ್ಮೇಲೆ ಕಣ ಮಾಡ್ಕೊಂಡು ಆಗೆಲ್ಲ ಟ್ಯಾಕ್ಟ್ರು ಪಾಕ್ಟ್ರು ಏನಿಲ್ಲ, ರೋಣು, ಕಲ್ಲಿನ ರೋಣು, ಎತ್ತಿನ ರೋಣು, ಎತ್ತಿನ ರೋಣಲ್ಲಿ ಹರಿಯೋರು.
ಹ್ಮ್. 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 ಹ್ಮ್ ಹ್ಮ್.
ನಾವಲ್ಲಿ ಕೆಲಸ ಮಾಡಿವು, ತೂರೋದು ತುಣ್ಕೋದು ಎಲ್ಲ ಮಾಡಿ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಈಗ ಅಗೆಗೆ ಹಾಕೊಳ್ಳಕ್ಕೆ ನಾಟಿ ಮಾಡೋದಕ್ಕೆಲ್ಲ ಜನ ಸಿಗರ?
ಹಾಗೆ ಆಗ ಜಾಗ ಸಿಗರು ಸಿಗರು ಜನ ಸಿಗರು.
ಹಾಂ.
ನಾವು ಅವ್ರಿಗೆ ಹೋಗುವು, ಅವರು ನಮಗೆ ಬರೋರು.
ಹ್ಮ್. ಹ್ಮ್ ಹ್ಮ್.
ಮೈಯಾಳ್ ಥರ ಅವ್ರ ಕಣಕ್ಕೆ ನಾವು ಹೋಗಿವು, ಅವರು ನಮ್ಮ ಕಣಕ್ಕೆ ಬರೋರು.
ಹಾಂ. ಓಹೋ.
ಹಾಗೆ ಅಂದರೆ ಆಗ ಇದು ವಾಡೆ ವಾಡೆ ರಾಗಿ ತುಂಬೋದು ವಾಡೆ, ಕಣಜಾರ ವಾಡೆ ಅಂತ.
ಹ್ಮ್. ಹ್ಮ್. ಹ್ಮ್.
ಕಣಜ ವಾಡಕ್ಕೆ ತುಂಬ್ಕೊಳ್ಳೋವು ರಾಗಿ.
ಹ್ಮ್ ಹ್ಮ್. ಹ್ಮ್.
ರಾಗಿ ರೊಟ್ಟೆ ಎಲ್ಲ ಬೆಳೆದದ್ದು ಕಣಜಕ್ಕೆ ತುಂಬ್ಕೊಳ್ಳವು.
ಹಾಂ ಹಾಂ. ಎಷ್ಟು ಬೆಳೀತಾ ಇದ್ರಿ ರಾಗಿಯ?
ಹಾಗೆ ಭಾರಿ ಕಡಿಮೆ ಕಣಪ್ಪ.
ಹ್ಮ್.
ರಾಗಿ ಅಂದರೆ ಐದು ಚೀಲ ಬೆಳೆದೇ ದೊಡ್ಡದು.
ಹ್ಮ್ ಹ್ಮ್.
ಈಗ ಅದೇ ಹೊಲ್ಕೆ ಹಾಕಿದ್ರೆ ಇಪ್ಪತ್ತೈದು ಚೀಲ ಆಗುತ್ತೆ, ಇಪ್ಪತ್ತೈದು ಚೀಲ ಆಗುತ್ತೆ.
ಹಾಂ ಹಾಂ.
ಈಗ ಮನೆಯಲ್ಲಿ ಹೊಲ್ಕೆ ಹಾಕಿದ್ರೆ ಇಪ್ಪತ್ತೈದು ಚೀಲ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಆಗ ಬರೀ ಐದು ಚೀಲ ರಾಗಿ ಬೆಳೆವು.
ಹಾಂ ಹಾಂ. ಐದು ಚೀಲದಲ್ಲಿ ಮತ್ತೆ ಹೆಂಗೆ ಮಾಡ್ತಿದ್ರಿ ಜೀವನವ?
ಅಯ್ಯೋ ಹೆಂಗಂಗ ಜೀವನ ಮಾಡಿವು.
ಹಾಂ.
ಹ್ಞೂ ಅದರಲ್ಲಿ ಹೆಂಗೆ ಜೀವನ ಕತೆ ಹಾಕಿವು.
ಹ್ಮ್ ಹ್ಮ್. ಹ್ಮ್.
ಅಷ್ಟೊತ್ತಿಗೆ ಮತ್ತೆ ಬೆಳೆ ಬರೋದಲ್ಲ, ಕಟಾವು ಮಾಡ್ಕೊಂಡು ತೆನೆ ಪನೆ ಎತ್ಕೊಂಡು ಹೆಂಗೆ ಜೀವನ ಸಾಗ್ಸಿವು.
ಹ್ಮ್. ಹ್ಮ್. ಗೊಬ್ಬರ ಗೋಡು ಎಲ್ಲ?
ಗೊಬ್ಬರ ಗೋಡು ಏನೂ ಇಲ್ಲ ಮಗ, ಆ ಗೊಬ್ಬರವೇ ಇಲ್ಲ.
ಹಾಂ. ಹ್ಮ್.
ಮಂಕ್ರಿ ಗುಡ್ಡೆ, ಸಗಣಿ ಗುಡ್ಡೆ, ಸಗಣಿ ಗುಡ್ಡೆ ಹಾಕೋದು, ಉಳುಮೆ ಮಾಡಿಸೋದು, ಅದಕ್ಕೆ ಬಿತ್ತೋದು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಗೊಬ್ಬರ ಅನ್ನೋದು ನಮಗೆ ಗೊತ್ತಿಲ್ಲ, ಈ ಸೀಮೆ ಗೊಬ್ಬರ ಅನ್ನೋದೇ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಬರೀ ಸಗಣಿ ಗೊಬ್ಬರ ಅದರಲ್ಲೇ ಬೆಳೀತಿತ್ತು.
ಹ್ಮ್ ಹ್ಮ್. ಯಾವಾಗ ಹಾಕತ್ತಿದ್ರಿ ಸಗಣಿ ಗೊಬ್ಬರ?
ಸಗಣಿ ಗೊಬ್ಬರ ಬೇಸಿಗೆಲಿ ಹಾಕಿವು, ಮಾರ್ಚಿ ಏಪ್ರಿಲ್ಗೆ ಹಾಕಿವು ಮಂಕ್ರಿ ಗುಡ್ಡೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹಾಂ.
ಆಗ ಉಳುಮೆ ಮಾಡಿವು.
ಹಾಂ.
ಉಳುಮೆ ಮಾಡಿದಾಗ ಮಳೆ ಆದಾಗ, ಮಳೆ ನೀರು ಪಾರು ಏನು ಬೋರು ಗೀರು ಇಲ್ಲ ಆಗ, ಮಳೆ ನೀರಲ್ಲೇ ಬೆಳೀತಿದ್ದು.
ಹ್ಮ್ ಹ್ಮ್. ಹ್ಮ್.
ಮಳೆ ಹೋದ್ರೆ ಮಾತ್ರ ಉಳುಮೆ ಮಾಡೋದು, ಇಲ್ಲಾಂದ್ರೆ ಇಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಂಗೆ
ಮಳೆ ಬೆಳೆ ಎಲ್ಲ ಹೆಂಗಿತ್ತು ಅವಾಗ?
ಪರವಾಗಿಲ್ಲ, ಭಾರಿ ಚೆನ್ನಾಗಿ ಬರೋದು.
ಹ್ಮ್.
ಬಂದ್ರೂ ಭಾರಿ ಚೆನ್ನಾಗಿ ಬರೋದು ಬೆಳೆ.
ಹ್ಮ್. ಹ್ಮ್.
ಅದನ್ನ ಕಟಾವು ಮಾಡ್ಕೊಂಡು ಬಡ್ಕೊಂಡು ಮನೇಲಿ ತುಂಬ್ಕೊಳ್ಳೋವು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್. ಈಗ ಗೊಬ್ಬರ ಮಂಕ್ರಿ ಗುಡ್ಡೆ ಹಾಕ್ತಿದ್ದೆ ಅಂತ ಅಂದ್ರಲ್ಲ, ಕೆದಕ್ತಾ ಇರಲ್ವ ಅದ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಅದು ಹಂಗೆ ಗೊಬ್ಬರ ಬಿಡೋದು ಹೊಲದಲ್ಲೇ.
ಹಾಂ. ಹ್ಮ್ ಹ್ಮ್ ಹ್ಮ್.
ಗೊಬ್ಬರ ಬಿಟ್ಟು ಆಗ ಮಳೆ ಹೋದಾಗ ಅದು ಗೆದ್ದಲೆ ಹುಳು ಬಂದು ಎಲ್ಲ ಗೊಬ್ಬರ ಮಾಡಿಬಿಡೋದು.
ಹ್ಮ್. ಹ್ಮ್ ಹ್ಮ್.
ಗೊಬ್ಬರ ಮಾಡಿದಾಗ ನಾವು ಮಳೆ ಆದಾಗ ಉಳುಮೆ ಮಾಡ್ಕೊಳ್ಳಿ.
ಹ್ಮ್.
ಉಳುಮೆ ಮಾಡಿ ನಾವು ಏನು ಬೇಕದು ಜೋಳ, ರಾಗಿ, ನಾವೇನು ಬೇಕು ಶೇಂಗಾ, ಕಾಳುಗಳು ಎಲ್ಲನೂ ಉಳುಮೆ ಮಾಡ್ಕೊಳ್ಳಿವು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹಾಂ ಹಾಂ.
ಹ್ಞೂ
ಈಗ ರಾಗಿ ಒಳಕ್ಕೆ ಅಕ್ಕಡಿ ಹಾಕೊಳ್ಳಿರೋ ಇಲ್ಲ ಬೇರೆ ಹಾಕೋರು?
ಅಕ್ಕಡಿ ಹಾಕಿವು.
ಹಾಂ.
ಅವ್ರ ಅವರೇ ಗಿಡ, ಅವರೆಕಾಳು, ಅವರೆಕಾಳು, ತಡ್ನಿಕಾಳು, ತಿಂಗ್ಳುಳ್ಳಿ ಈ ಥರ ಹಾಕಿವು.
ಏನೇನು ಹಾಕ್ತಿದ್ರಿ? ಹ್ಮ್. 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 ಹ್ಮ್.
ರಾಗಿ ಬೇಡ ಅಂದರೆ ಶೇಂಗಾ, ನೆನ್ಗಡಲೆ ನೆನ್ಗಡಲೆ ಅದು ಹಾಕಿವು ತೋಟಗಳಿಗೆ.
ಓಹೋ. ಹ್ಮ್ ಹ್ಮ್. ಹ್ಮ್.
ಕಾಳುಗಳು ಹಾಕಿವು.
ಹ್ಮ್ ಹ್ಮ್.
ಅವು ಕಿತ್ಕೊಂಡ್ಬಿಡ್ಕೊಂಡ್ರೆ ಉಕ್ಕೆ ಹೊಡೆದು ಬಿಡುವು.
ಹ್ಮ್ ಹ್ಮ್.
ಜನವರಿ ಫೆಬ್ರವರಿ ತನಕ ಕಾಯವು.
ಹ್ಮ್.
ಮುಂಗಾರಿಗೆ ಮತ್ತೆ ಉಕ್ಕೆ ಹೊಡೆವು.
ಹ್ಮ್. ಈಗ ರಾಗಿ ಕೊಯ್ಲೆಲ್ಲ ಆದ್ಮೇಲೆ ಆಮೇಲೆ ಮತ್ತೆ ಯಾರು ಬೆಳ್ಕತ್ತಿದ್ರ?
ಇಲ್ಲ ಇಲ್ಲ ಇಲ್ಲ, ಬೋರ್ ಇಲ್ವಲ್ಲ, ನೀರಿಲ್ವಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಮುಂಗಾರು ಮಳೆಯ ತನಕ ಹೊಲ ಹಂಗೆ ಬಿದ್ದಿರೋದೆ.
ಓಹೋ.
ದನ ಕರ ಮೇಯವು, ಸಗಣಿ ತಪ್ಪೆ ಹಾಕವು.
ಹ್ಮ್. ಹ್ಮ್.
ಮುಂಗಾರು ಜೂನ್ ಜುಲೈ ತಕಲು ನಾವು ಮುಂಗಾರು ಭರಣಿ ಮಳೆ ತಕಲು ಮನೆ ಜಮೀನು ಹತ್ರಕ್ಕೆ ನಾವು ಬರ್ತಿರಲ್ಲ.
ಹ್ಮ್ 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 ಹ್ಮ್.
ಮನೇಲಿ ಬರೀ ಹೊಲ, ಏನೂ ನೋಡೋಂಗಿಲ್ಲ, ಹತ್ಕೊಂಡು ಬರ್ತಿರಲ್ಲ.
ಬರೀ ಹೊಲ. ಹ್ಮ್. ಹ್ಮ್ ಹ್ಮ್.
ಮಳೆ ಆಗ್ಬೇಕು, ನಾವು ಹೊಲ್ದ ಕಡೆಗೆ ಬರ್ಬೇಕು ಕೆಲಸ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್. ಈ ರಾಗಿ ಕುಯ್ದ್ರೂ ತಡ್ನಿ ಮತ್ತೆ ಹುಳ್ಳಿ ಅವರೇ ಎಲ್ಲ ಇರೋದು.
ಅವರೇ ಗಿಡ ಇರೋದು. ಹ್ಞೂ, ಉರುಳಿ ಉರುಳಿ ಮಧ್ಯಕ್ಕೆ ಉರುಳಿ ಹಾಕಿವು.
ಹ್ಮ್. ಹಾ.
ಉರುಳಿ ಕಿತ್ಕೊಂಡು ಅವರೆಕಾಳು ತಿಂದು ಅವರೆಕಾಳು ಬಡ್ದು ಉರುಳಿ ಕಿತ್ಕೊಂಡು ಬಡ್ಕೊಳ್ಳಿವು.
ಹ್ಮ್. ಹಾ ಹಾ.
ಆಗ ಕೂಳೆ ಅನ್ನೋರು, ಓ ಹೊಲ ಕೂಳೆ ಆತು ಅಂತ ದನ ಕರ ಮೇಯ್ಕೊಂಡು ಸಗಣಿ ಹಾಕವು.
ಹ್ಮ್. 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 ಹಾ ಹಾ ಹಾ.
ಆ ಮುಂಗಾರು ಮಳೆ ಉಯ್ಬೇಕು, ಆಗ ನಾವು ಭೂಮಿಗೆ ಉಳುಮೆ ಮಾಡ್ಬೇಕು. ಎತ್ತು ಎತ್ತು ನೇಗ್ಲು.
ಹ್ಮ್. ಹ್ಮ್.
ಆಗೇನು ಟ್ಯಾಕ್ಟ್ರ್ ಪಾಕ್ಟ್ರ್ ನೋಡೇ ಇರಲ್ಲ ನಾವು.
ಹೌದು.
ಹ್ಞೂ, ಆ ಎತ್ತೆಲ್ಲ ಉಳುಮೆ ಮಾಡ್ಕೊಂಡು ಆಗ ಪೈರು ಮಾಡ್ಕೊಳ್ಳಿವು.
ಹ್ಮ್. ಹ್ಮ್ ಹ್ಮ್. ಎಷ್ಟೊತ್ತೆ ಎತ್ತು ಹಾಕೊಂಡಿದ್ರಿ ಉಳುಮೆ ಮಾಡೋಕ್ಕೆ?
ನಾವೊಂದು ನಾವೊಂದು ಜೊತೆ ಸಾಕೊಂಡಿದ್ದು.
ಹಾ ಹಾ.
ಎಲ್ಲ ಊರಲ್ಲೆಲ್ಲ ಎಲ್ಲರ ಮೇಲೆ ಒಂದೊಂದು ಜೊತೆ ಇದ್ದು.
ಹ್ಮ್.
ಹ್ಞೂ, ಆಗೇನು ದನ ಕಡಿಮೆ ಇರಲ್ಲ, ಚೆನ್ನಾಗಿದ್ದು ಎಲ್ಲರ ಮೇಲೆ.
ಹ್ಮ್. ಹಾ ಹಾ.
ನಾನು ಒಂದು ಎಮ್ಮೆ ಸಾಕೊಂಡು ಬೆಣ್ಣೆ ಕಡಿದ್ಬಿಟ್ಟು ಚನ್ನಪಟ್ಟಣ ಶನಿವಾರ ಸಂತೆಗೆ ತಗೊಂಡೋಗಿ ಮಾರಕ್ಕೆ ಬೆಣ್ಣೆ.
ಹ್ಮ್. ಓಹೋ. ಹ್ಮ್ ಹ್ಮ್ ಹ್ಮ್.
ಹ್ಞೂ, ಒಂದೇ ಎಮ್ಮೆಲಿ ನಾ ಒಂದು ವಾರಕ್ಕೆ ಆರು ಸೇರು ಬೆಣ್ಣೆ ಆಗೋದು.
ಒಂದೇ ಮೇಲೆ? ಹಾ. ಹ್ಮ್ ಹ್ಮ್.
ಮನೇಲಿ ಮಕ್ಕಳು ಮರಿ ತಿಂದು ತಿಂದು ಕಡಿದು ಅದು ಕೈ ಮಂತು ಮಡಿಕೆ ಕಡಿದು ನಾನು ಚನ್ನಪಟ್ಟಣಕ್ಕೆ ಆರು ಸೇರು ಐದು ಸೇರು ಬೆಣ್ಣೆ ತಗೊಂಡೋಗಿ ಸಂತೆ ದಿವಸ ಶನಿವಾರ ಸಂತೆಯಲ್ಲಿ ಚನ್ನಪಟ್ಟಣದಲ್ಲಿ ಸಂತೆಗೆ ಹೋಗಿ ನಾವು ಸಂಸಾರಕ್ಕೆ ಏನೇನು ಬೇಕಾದ ಸಾಮಾನು ತಗೊಂಡು ಬರೀವು.
ಓ. ಹ್ಮ್ ಹ್ಮ್. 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 ಹಾ ಹಾ. ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಬೆಣ್ಣೆಲಿ ಎಷ್ಟು ಸಂಪಾದನೆ ಮಾಡ್ತಿದ್ರಿ?
ಬೆಣ್ಣೆ ಬರೀ ಇಪ್ಪತ್ತೈದು ರೂಪಾಯಿ ಸೇರು,
ಓ. <laughs> ಹಾ.
ಹಾಗೇನಿಲ್ಲ. ಇಪ್ಪತ್ತೈದು ರೂಪಾಯಿ ಸೇರು, ಹದಿನೈದು ರೂಪಾಯಿ ಸೇರು, ನೂರು ರೂಪಾಯಿ ಸಂತೆ ಸಿಕ್ಬಿಟ್ರೆ ಅದೇ ಹಬ್ಬ ನಮಗೆ.
ಹಾ. ಹಾ. ಹ್ಮ್. ಹ್ಮ್.
ಇಡೀ ಸಾಮಾನು ಹೊರಕಾತಲ್ಲ, ಅಷ್ಟೊಂದು ಸಾಮಾನು ಬರೋದು.
ಹ್ಮ್ ಹ್ಮ್. ಹ್ಮ್.
ಈಗೆಲ್ಲಿ ಬರುತ್ತೆ ಸಾಮಾನು?
ಇನ್ನೂ ಉಳಿಯೋದು ಚಿಲ್ಲರೆ.
ಚಿಲ್ಲರೆ ಉಳಿಯೋದು, ಸೀಮೆಎಣ್ಣೆಗೆ ಉಪ್ಪಿಗೆ ಅದೆಲ್ಲ ಉಳಿಯೋದು.
ಹಾ. ಹಾ ಹಾ. ಹಾ. ಹ್ಮ್ ಹ್ಮ್. ಹಾ.
ಅತ್ಲ ಬರ್ಬೇಕಾರೆ ಸೀಸ ಸೀಮೆಎಣ್ಣೆ, ಉಪ್ಪು, ಮಕ್ಳಿಗೆ ಅದರಲ್ಲೇ ಪರಿಕಾರ.
ಹ್ಮ್. ಹ್ಮ್. ಹ್ಮ್.
ಅಮ್ಮ ಸಂತಿಂದ ಬಂದು ಸಂತಿಂದ ಬಂದು ಅಂತ ಬರೋವಲ್ಲ, ಕಡ್ಲ ಪರಿಕಾರ ಪರಿಕಾರ ತಾಂಬರಿವು, ಮಕ್ಕಳೆಲ್ಲ ಕುತ್ಕೊಂಡು ತಿನ್ನವು.
ಹಾ. ಪುರಿಕಾರ. ಹ್ಮ್. ಹ್ಮ್ ಹ್ಮ್.
ಸೀಮೆಎಣ್ಣೆ ದೀಪ ನಮ್ಮ ಅತ್ತೆ ಅದರಲ್ಲೇ ಕೂತಿರೋದು.
ಹ್ಮ್. ಹಾ.
ಹ್ಞೂ, ಏನು ಮಾಡ್ತೀರ, ಆಗಿನ ಕತೆ ಹಂಗಿತ್ತು.
<laughs> ಹಾ. ಹಾ. ಈಗ ಬೆಣ್ಣೆ ಎಮ್ ಎಲ್ ಮಾತ್ರ ಮಾಡ್ತಾ ಇದ್ರಾ?
ಹ್ಞೂ, ಎಮ್ಮೆ ಮಾತ್ರ ಮಾಡ್ತಾಯಿದ್ದು.
ಹಾ.
ಕೆಲವ್ರ ಮೇಲೆ ಹಸಿನ ಬೆಣ್ಣೆನೂ ಮಾಡೋರು.
ಹಾ.
ಹಸಿನ ಬೆಣ್ಣೆ ರೇಟ್ ಜಾಸ್ತಿ, ಮೂವತ್ತು ರೂಪಾಯಿ ಸೇರೋದು.
ಹ್ಮ್. ಹ್ಮ್ ಹ್ಮ್.
ಎಮ್ಮೆ ಬೆಣ್ಣೆ ಇಪ್ಪತ್ತೈದು, ಹಸಿನ ಬೆಣ್ಣೆ ಕಡಿಮೆ.
ಹ್ಮ್ ಹ್ಮ್. ಹ್ಮ್.
ಯಾರ ಮೇಲೆ ನೋಡಿ ಎಮ್ಮೆ.
ಹ್ಮ್.
ಕೆರೆಗೊಡೆಯರು, ಕೆರೆ ಇತ್ತಲ್ಲ ಕೆರೆಗೊಡೆಯರು.
ಹ್ಮ್. ಹ್ಮ್.
ಕೆರೆಗೆ ಹೊಡ್ಕೊಬಂದು ಮನೇಲಿ ಸಂಜೆ ಹೊತ್ತು ಕಾಸಿ ಕಡಿದು ಎಪ್ಪ ಹಾಕ್ಯಂಡು ಮೇಲೆ ಕೆನೆ ಕೂಡ ಹಾಕ್ಯಂಡು ಕೈ ಮಂತಲ್ಲಿ ಕಡಿವು.
ಹ್ಮ್. ಹ್ಮ್ ಹ್ಮ್.
ಆಗ ಒಳಗೆ ಕಡಿಯೋಕ್ಕೆ ಗೂಟ, ಅದಕ್ಕೆ ಹಗ್ಗ, ಅದಕ್ಕೆ ಮಂತು, ಮಡಿಕೆ ಒಳಗೆ ಮಂತು ಹಾಕ್ಯಂಡು ಕಡಿಯೋದು ಕಡಿತಾಯಿದ್ವಿ.
ಹ್ಮ್. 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 ಕಡಿತಾ ಇದೆ. ಹಾ ಹಾ. ಈಗ ಬೆಣ್ಣೆ ಒಳ್ಳೆ ಚೆನ್ನಾಗಿ ಬರ್ಬೇಕು ಅಂತ ಅಂದ್ರೆ ಎಮ್ಮೆ ಹೆಂಗ್ ಸಾಕ್ಬೇಕಾಗಿತ್ತು?
ಎಮ್ಮೆ ಚೆನ್ನಾಗಿ ಸಾಕ್ಬೇಕು, ಒಟ್ಟು ಹಾಕ್ಬೇಕು.
ಹಾ.
ಭತ್ತದೊಟ್ಟು ಭತ್ತೊಟ್ಟು ಸಣ್ಣದು ಮಿಲ್ಲಲ್ಲಿ ಬರೋದಲ್ಲ, ತೌಡು ತೌಡು ಅದು ಹಾಕಿವು.
ಬತ್ತೊಟ್ಟು. ಹ್ಮ್. ತೌಡು ತೌಡು. ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ಬೆಣ್ಣೆ ಮಾರಿ ಎಮ್ಮೆಗೆ ಒಡ್ತತ್ತೀವಿ ಅಂತ ಹೋಗೋರು ಸಂತಿಗೆ.
ಹಾ ಹಾ. ಹಾ.
ಬೆಣ್ಣೆ ಕೊಟ್ಬಿಟ್ಟು ಒಂದು ಅರ್ಧ ಮೂಟೆ ಹತ್ತು ಪೈಸಾ ಕೆ ಜಿ, ಒಂದು ಮೂಟೆ ಒಡ್ತರೋರು.
ಹ್ಮ್ ಹ್ಮ್. ಹ್ಮ್.
ಸಂಜೆ ಹೊತ್ತೊಂದು ಸೇರು, ಬೆಳಿಗ್ಗೆ ಹೊತ್ತೊಂದು ಸೇರು ಹಾಕೋದು.
ಹ್ಮ್. ಹ್ಮ್ ಹ್ಮ್.
ಒಣ ಹುಲ್ಲಕ್ಕಿಂತ ಹಸಿ ಹುಲ್ಲು ಹಾಕೋದು. ಜಾಸ್ತಿ ಬೆಣ್ಣೆ ಬರಬೇಕು, ಜಾಸ್ತಿ ಹಾಲು ಕರಿಬೇಕು ಅಂದರೆ ಹಸಿ ಹುಲ್ಲು ತಂದು ಹಾಕೋದು.
ಹ್ಮ್. ಹ್ಮ್.
ಎಲ್ಲೆಲ್ಲಾರ ಹುಡುಕ್ಯಾರ ಹಸಿ ಹುಲ್ಲು ತಂದು ಹಾಕೋದು, ಇಲ್ಲಾಂದ್ರೆ ರಾಗಿ ಹುಲ್ಲು ಹಾಕೋದು.
ಎಲ್ಲಿ ಸಿಗೋದು ಹಸಿ ಹುಲ್ಲು?
ಹಸಿ ಹುಲ್ಲು ಹೊಲದಲ್ಲಿ ರಾಗಿ ಒಳಗೆಲ್ಲ ಇರೋದಲ್ಲ ಮುಂಗಾರಲ್ಲಿ, ಆಗ ಸಿಗೋದು.
ಹ್ಮ್ ಹ್ಮ್.
ಬ್ಯಾಸ್ಗೆಲಿ ಏನು ಸಿಗ್ತಿರಲ್ಲ, ಬ್ಯಾಸ್ಗೆಲಿ ಬರೀ ರಾಗಿ ಹುಲ್ಲು ಮೆದ ಒಟ್ಟಿಗಳು ಇತ್ತಲ್ಲಿ ತಂದು ಒಂದೊಂದು ತೆಬ್ಬ ಹಾಕಿವು.
ಹಾ ಹಾ. ಹ್ಮ್. ಹ್ಮ್. ಹ್ಮ್.
ರಾಗಿ ಹುಲ್ಲು ಚೆನ್ನಾಗಿ ಹಾಲು ಕೊಡವು ಎಮ್ಮೆಗಳು.
ಹ್ಮ್. ಹ್ಮ್.
ಕೆರೆ ಒಳಗೆ ಹೊಡಿಬೇಕು ಎಮ್ಮೆ, ನೆಲ್ಲಿ ಮೇಸಂಗಲವ. ನೀರಿಗೆ ಬೀಳ್ಬೇಕು, ಮೈ ತೊಳಿಬೇಕು, ಆಗ ಚೆನ್ನಾಗಿ ಹಾಲು ಕೊಡವು ಎಮ್ಮೆ.
ಹ್ಮ್. ಎಲ್ಲ ನೀವೇ ಮಾಡಿವ್ರಿ?
ಎಲ್ಲ ಮಾಡಿವು, ಎಲ್ಲನೂ ಮಾಡಿವಿ.
ಹಾ.
ನಮ್ಮ ಅಪ್ಪನ ಮೇಲೆ ನಾನು ಏನೂ ಮಾಡ್ದೇಳಲ್ಲ.
ಹಾ
ಅಂದ್ರು ಗೊತ್ತೇ ಇಲ್ಲ.
ಓಹೋ.
ನಮ್ಮ ಅಪ್ಪ ಬರೀ ಚಿನ್ನ ಬೆಳ್ಳಿ ಅಂಗಡಿ, ಜಮೀನಿಲ್ಲ, ಯಾರ್ದೋ ಮನೇಲಿ ಜೀವನ ಮಾಡ್ತಿದ್ದು.
ಹ್ಮ್.
ಇಲ್ಲಿಗೆ ಬಂದು ನಾನು ದನ ಕಾಯ್ಬೇಕು, ತೋಟಕ್ಕೆ ಹೋಗ್ಬೇಕು, ಸೌದೆ ತರಬೇಕು, ಮಕ್ಕಳು ಸಾಕ್ಬೇಕು, ಮನೆ ಸಾರಿಸ್ಬೇಕು ಅನ್ನೋರು.
ಹ್ಮ್. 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 ಹ್ಮ್ ಹ್ಮ್.
ನನಗೇನು ಗೊತ್ತಿರಲ್ಲ, ಹದಿನೇಳು ವರ್ಷದ ಹುಡುಗಿ.
ಹ್ಮ್. ಇಲ್ಲಿಗೆ ಬಂದ್ಮೇಲೆ ಹೆಂಗ್ ಕಲ್ತ್ಕೊಂಡ್ರಿ ಅವೆಲ್ಲ ಕೆಲಸ?
ಮತ್ತೆ ತೋರಿಸ್ಕೊಡ್ತು, ಈ ಥರ ಮಾಡು, ಈ ಥರ ಮಾಡು, ಈ ಥರ ಮಾಡು ಅಂತ ನಮ್ಮ ಅತ್ತೆ ನನಗೆ ಕೈ ಹಿಡ್ದೆಲ್ಲ ಕಲಿಸ್ತು.
ಓಹೋ. ಹಾ. ಹ್ಮ್ ಹ್ಮ್. ಈಗ ಮೊದ್ಲಿಂದ ಕಲ್ತ್ರ ಅದೊಂಥರ ಹಾ, ಅಪ್ಪ ಅವ್ವ ಮಾಡ್ತಿದ್ರು ನಾನು ಮಾಡ್ಬೇಕು ಅಂತ ಹೇಳಿ ಬಂದ್ಬಿಡ್ತದೆ.
ಅದೊಂಥರ ಬಂದ್ಬಿಡ್ತದೆ.
ಈಗ ಹದಿನೇಳು ವರ್ಷದಲ್ಲಿ ಕಲಿಯೋದು ಕಷ್ಟ ಆಗ್ಲಿಲ್ವಾ?
ಅಯ್ಯೋ, ಭಾರಿ ಕಷ್ಟ ಆಯ್ತು ಕಣ್ ಮಗ. ಅಯ್ಯೋ, ನನಗಂತೂ ಒಂದು ಎರಡು ಮಕ್ಕಳು ಆಗತಕಲು ಸಂಭಾಳಿಸ್ಕೊಂಡೆ.
ಹಾ. ಹಾ.
ಹ್ಞೂ.
ಹ್ಮ್ ಹ್ಮ್.
ನಮ್ಮ
ಈಗ ಮಾಡ್ತಿದ್ರೆ ಏನಾದ್ರು ಬೈಗಿಯಾರ?
ಇಲ್ಲ, ಅಯ್ಯೋ ಇಲ್ಲ ಇಲ್ಲ ಇಲ್ಲ.
ಹಾ.
ನಮ್ಮ ಅತ್ತೆ ಬೈತಿರಲ್ಲ, ನಮ್ಮ ಮನೆಯವರು ಬೈತಿರಲ್ಲ. ನಮ್ಮ ಅತ್ತೆ ಇವತ್ತು ದೇವರು, ಅಲ್ಲಿ ಪೂಜ್ಕೊಂಡಿದ್ದೀನಲ್ಲ, ಅದೇ ನಮ್ಮ ಅತ್ತೆ ದೇವರು.
ಹ್ಮ್. ಹ್ಮ್. ಹಾ ಹಾ.
ಹೆಣ್ಮಕ್ಳು ನನಗೆ ಅವಳೇ ಹೆಣ್ಮಗಳು ಅನ್ನೋದು.
ಓಹೋ. ಅತ್ತೆ ಸೊಸೆರು ಅಂದ್ರೆ ಬರೀ ಜಗಳಾಡ್ತಾರೆ ಅಂತಾರೆ ಎಲ್ಲವ?
ಇಲ್ಲ ಇಲ್ಲ ಇಲ್ಲ, ಒಂದ್ ದಿವ್ಸ ನಮ್ಮ ಅತ್ತೆ ನಂಗೆ ಕೊಟ್ಟು ಜಗಳನೇ ಆಡಲ್ಲ.
ಹಾ.
ಒಂದ್ ದಿವ್ಸ ನಾನು ಸೊಸಿ ಅಂತಳು ಅಂತ ಹೇಳಲ್ಲ, ನನ್ನ ಮೊಮ್ಮಕ್ಳು ಹಿಂಗವೆ ಅಂತ ಹೇಳಲ್ಲ.
ಹ್ಮ್ ಹ್ಮ್. ಹ್ಮ್. ಹಂಗ್ ಮಾಡ್ತವೆ ಹಿಂಗ್ ಮಾಡ್ತವೆ ಅದು ಇದು ಏನೂ ಇಲ್ಲ. ಹ್ಮ್ ಹ್ಮ್.
ನನ್ನ ಮಕ್ಕಳು ಒಬ್ನು ನಾಲ್ಕನೇ ಕ್ಲಾಸು, ಒಬ್ನು ಆರನೇ ಕ್ಲಾಸು, ಅವೆಲ್ಲ ಬಂದು ನಮ್ಮ ಅತ್ತೆ ತಲೆ ಕೂತ್ಕೊಳ್ಳೋವು, ಅಮ್ಮ ಅಮ್ಮ ಅಂತವ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಯಾರು ಏನಾರ ಕೊಡಲಿ ಇಟ್ಕೊಂಡು ಮಕ್ಕಳಿಗೆ ತಿನ್ನಿಸ್ಬೇಕು.
ಹ್ಮ್. ಹ್ಮ್. ತಿನ್ಸ್ಬೇಕು.
ತಿನ್ನಿಸ್ಬೇಕು. ನಮ್ಮ ಅತ್ತೆ ಯಾರು ಹತ್ತು ರೂಪಾಯಿ ಕೊಡಲಿ ಅದಿಲ್ಲಿ ಇಟ್ಕೊಂಡು ಬಲ್ಲಿರ್ಲಾ ಜಗ ನಾಗರಾಜ ಅದು ಏನವ ಅಂತವು.
ಹ್ಮ್. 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 ಹ್ಮ್.
ಆಗ ಕೈಗೆ ಕೊಡ್ಬೇಕು, ತಿನ್ನಿಸ್ಬೇಕು.
ಹ್ಮ್. ಹ್ಮ್ ಹ್ಮ್.
ನನ್ನ ಮೇಲೆ, ನನ್ನ ಗಂಡನ ಮೇಲೆ, ನನ್ನ ಮಕ್ಕಳ ಮೇಲೆ ನಮ್ಮ ಅತ್ತೆ ಭಾರಿ ಪ್ರೀತಿ.
ಹ್ಮ್ ಹ್ಮ್.
ಎರಡಾಳು ಮಾಸ್ಟ್ರು, ಒಬ್ರು ಹಾರ್ಮೋನಿ ಮಾಸ್ಟ್ರು, ಒಬ್ಬರ ಮನೆ ಗೊತ್ತಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಎಲ್ಲನೂ ಈಗ ಅಪ್ಪ ಅವ್ವ ಕಲಿಸ್ತಿದ್ರು, ಅತ್ತೆ ಕಲ್ಸ್ಕೊಡ್ತು.
ಎಲ್ಲ ಅತ್ತ ಕಲಿಸ್ಕೊಡ್ತು, ಇನ್ನ ಗಂಡ ಕಲಿಸ್ಕೊಟ್ರು, ಅವರುವೆ ಹೇಳ್ಕೊಟ್ರು, ಹಂಗೆ ಮಾಡ್ಸಿ ಹೇಳುವ ಹಿಂಗೆ ಮಾಡ್ಸಿ ಹೇಳುವ ಅಂತ ಅವ್ರು ಹೇಳೋರು.
ಹ್ಮ್. ಹ್ಮ್. ಹ್ಮ್.
ಅವ್ವ ಮಗ ಸೇರಿ ನನಗೆ ಕಲಿಸ್ಕೊಟ್ರು.
ಹ್ಮ್. ಹ್ಮ್ ಹ್ಮ್.
ಚೆನ್ನಾಗಿ ನನ್ನ ನೋಡ್ಕೊಂಡ್ರು.
ಹ್ಮ್.
ಮೂರು ಮಕ್ಕಳಾಗ ತಕೊಲು ನೋಡಿರು.
ಹ್ಮ್ ಹ್ಮ್.
ಒಂದು ಬಾಣಿತನ ನಮ್ಮ ಅಪ್ಪನ ಮೇಲೆ ಮಾಡಿರು, ಇನ್ನು ಎರಡು ಬಾಣಿತನ ನಮ್ಮ ಅತ್ತೆ ಮಾಡ್ತು.
ಓ. ಇಲ್ಲೇ ಹ್ಮ್.
ಇಲ್ಲೇ ಕಳಿಸ್ಲಿಲ್ಲ.
ಹ್ಮ್.
ನಮ್ಮ ಅವ್ವ ಕರಿಯಕ್ಕೆ ಬತ್ತು, ಲಕಣ್ ಹೋಗಮ್ಮ ಕಳ್ಸಕ್ಕಲ್ಲ ಅಂದರೆ ಗಂಡನುವೆ ಅತ್ತಿವೆ ಕಳಿಸ್ಲಿಲ್ಲ ನನ್ನ.
ಹ್ಮ್. ಓ.
ಚೆನ್ನಾಗಿ ನೋಡ್ಕೊಂಡ್ರು.
ಹ್ಮ್. ಇಲ್ಲೇ ಮಾಡ್ಬಿಟ್ರು.
ಇಲ್ಲೇ ಮಾಡಿಬಿಟ್ರು.
ನಿಮ್ಗೆ ಹೋಗಕ್ ಆಸೆ ಇತ್ತೇನ ಅಲ್ಲಿಗೆ?
ಹೋಗಕ್ಕೆ ಆಸೆ ಇರ್ಲಿಲ್ಲ ಅಲ್ಲಿ, ಅಲ್ಲಿ ಏನು ಇರ್ಲಿಲ್ಲ, ಬಡತನ, ಅಪ್ಪರ ಜಾಸ್ತಿ ಮಕ್ಕಳು, ಅದರಿಂದ ನನಗೂ ಹೋಗಕ್ಕೆ ಇಷ್ಟ ಇರಲ್ಲ.
ಹಾ. ಹ್ಮ್.
ಆಗ ನಮ್ಮವ್ವ ಬಂದು ಕಳ್ಸಪ್ಪ ಅಂತು, ಇಲ್ಲ ಕಳ್ಸಕ್ಕಲ್ಲ ಹೋಗಮ್ಮ, ನಾವೇ ಮಾಡ್ಕೊತೀವಿ.
ಹ್ಮ್.
ಇರೋ ಮಗಳು ಬಂದು ಬಾಣಿತನ ಮಾಡಿ ಕಳ್ಸಿರು.
ಹ್ಮ್.
ಇನ್ನು ಇಬ್ಬರಾಳು ಬಾಣಿತನ ಇಲ್ಲೇ ಮಾಡ್ಕೊಂಡು ಇಲ್ಲೇ ಮಾಡ್ಕೊಂಡು ಹೆಂಗ ಜೀವನ ಸಾಗಿಸ್ತು.
ಹ್ಮ್. ಹ್ಮ್ ಹ್ಮ್. ತೌಡು ಎಷ್ಟೆಷ್ಟು ಹಾಕಿವ್ರಿ ಎಮ್ಮೆಗೆ?
ತೌಡು ಬೆಳಿಗ್ಗೆ ಒಂದು ಸೇರು ಹಾಕಿವು, ಸಂಜೆ ಒಂದು ಸೇರು ಹಾಕಿವು.
ಒಳ್ಳೆ ಹಾಲು ಕೊಡೋದು?
ಒಳ್ಳೆ ಹಾಲು ಕೊಡೋದು.
ಎಷ್ಟು ಲೀಟರ್ ಹಾಲು ಕೊಡೋದು?
ಐದು ಲೀಟ್ರ್ ಹಾಲು ಕೊಡೋದು.
ಓ, ಒಂದೊತ್ತಿಗೆ?
ಒಂದು ಹೊತ್ತಿಗೆ. ಎರಡು ಹೊತ್ತಿಂದ ಹತ್ತು ಲೀಟ್ರ್ ಹಾಲು ಆಗೋದು. ಆಗ ಅವ್ರ ಡೈರಿ ಇಲ್ಲ, ಎಷ್ಟಾದ್ರು ದಪ್ಪದ ಮಡಿಕೆಲಿ ಕಡಿಬೇಕು, ಮೊಸರು ಬಳಸ್ಬೇಕು, ಹಾಲು ಕುಡ್ಕೊಳ್ಳೋವು, ಬೆಣ್ಣೆ ಮಾಡ್ಕೊಂಡು ಜೀವನ ಮಾಡಿವು.
ಹ್ಮ್. ಹ್ಮ್ ಹ್ಮ್. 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 ಹ್ಮ್.
ಒಂದು ಎಮ್ಮೆ ಸಾಕೊಂಡ್ರೆ ನಮಗೆ ಜೀವನ.
ಹ್ಮ್ ಈ ಒಳ್ಳೆ ಬೆಣ್ಣೆ ಬರಬೇಕು ಅಂತ ಅಂದ್ರೆ ಹಾಲ ಚೆನ್ನಾಗಿ ಕಾಯಿಸ್ಬೇಕು ಅಂತಾರೆ.
ಹ್ಞೂ, ಮಡಿಕೆಲಿ ಕಾಸ್ಬೇಕು ಒಲೇಲಿ.
ಹೆಂಗ್ ಹೆಂಗ್ ಕಾಯಿಸ್ತಿದ್ರಿ?
ಒಲೆಗೆ ಬೆಣ್ಣೆ ಸಗಣಿ ಇತ್ತಲ್ಲ, ಸಗಣಿ ಗೋಡೆಗೆ ಬೆಣ್ಣೆ ತೊಟ್ಗಳಿವು.
ಹ್ಮ್. ಹೌದು. ಹ್ಮ್.
ಅವ ಬೆಣ್ಣೆ ಎಬ್ಕೆಬಿಟ್ಟು ಮಡಿಕೆ ದಪ್ಪ ಹಾಳಿಗೆ ಮಲೆ ಮೇಕೆ ಇಟ್ಬಿಟ್ಟು ಓತಾ ಬತ್ತಾ ಒಂದೊಂದು ಬೆಣ್ಣೆ ಹಾಕೋದು.
ಹ್ಮ್. ಹ್ಮ್ ಹ್ಮ್.
ಅದು ಒಗೆಲೇ ಕಾದು ಒಂದು ಮಂದ ಕೆನೆ ಬರೋದು.
ಹಾಂ. ಎಷ್ಟೊತ್ತು ಕಾಯಿಸಿವ್ರಿ ಹಂಗೆ?
ಬೆಳಗ್ಗೆ ಸಾಯಂಕಾಲ ತನಕ ಒಲೆ ಮೇಲೆ ಇರೋದು, ಕಾಸ್ತಾ ಇರೋದೆ, ಬೆಂಕಿ ಹೋಗೋ ತನಕ ಕಾಯ್ತಾ ಇರೋದೆ.
ಓಹೋ, ಕಾಯಿಸ್ತಾ ಇರೋದೇ. ಹಾಂ.
ಬೆಣ್ಣೆ ತರೋದು ಮತ್ತಿರೋದಲ್ಲ, ಒಲೆಗೆ ಬೆಣ್ಣೆ ಹಾಕೋದು.
ಹ್ಮ್.
ಹಾಲಲ್ಲಿ ಬೆಣ್ಣೆ ಹಾಕ ಅಂತವ, ಹಾಲೊಲೆ ಅನ್ನೋರು.
ಹ್ಮ್. ಹಾಲಲ್ಲೇ ಅದೇ ಸಪ್ರೇಟು.
ಹಾಲೊಲೆ ಇಲ್ಲ, ಅಡುಗೆ ಮಾಡೋ ಒಲೆ, ಅಡುಗೆ ಮಾಡಾದ್ಮೇಲೆ ಹಾಲು ಕಾಯಿ ಕಿಡಿಯು, ಸಂಜೆವರೆಗೂ ಕಾಯೋದು.
ಹ್ಮ್. ಹಾಂ. ಹ್ಮ್ ಹ್ಮ್ ಹ್ಮ್.
ಕಾದ್ಬಿಟ್ಟು ಸಂಜೆ ಮೇಲೆ ಕೆನೆ ಒಂದು ಕಡೆ ಕಾಯ್ಕೊಳ್ಳೋದು, ಮೊಸರನ್ನು ತಿನ್ಕೊಳ್ಳೋ ಮಕ್ಕಳು ಹಾಲು ಕುಡ್ಕೊಳ್ಳೋವು.
ಹ್ಮ್. ಹ್ಮ್.
ಕೆನೆ ಮಾತ್ರ ಒಂದು ಕಿಟ್ಕೊಳ್ಳಿವು, ಒಂದು ಇನ್ನೊಂದು ಮಡ್ಕೆಗೆ ಬದಲಾಯಿಸಿವು.
ಹ್ಮ್ ಹ್ಮ್. ಹಾಂ.
ಮೂರ್ಕ ನಾಲ್ಕು ಕಡಿದ್ರೆ ಎರಡು ಸೇರು ಬೆಣ್ಣೆ ಬರೋದು ಮಡಿಕೇಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಮೊಸರು ಮಾಡಿವ್ರಿ?
ಮೊಸರು ಮಾಡಿವು, ಅಯ್ಯೋ ಎಮ್ಮೆ ಮೊಸರು ಚಾಕಲ್ಲಿ ಕುಯ್ಬೇಕು, ಹಿಂಗೆ ಅಳಿ ಅಳಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ನಮ್ಮ ಹುಡುಗರು ಅವನೇ ಮೊಸರಲ್ಲಿ ತಿನ್ಕೊಬಿಟ್ಟು ಸ್ಕೂಲ್ಗೆ ಹೋಗ್ಬಿಡು.
ಹಾಂ ಹಾಂ. ಈ ಒಬ್ಬೊಬ್ರು ಮೊಸರು ಮಾಡಿದ್ರೆ ಗಟ್ಟಿನೇ ಹಾಕಲ್ಲ ಯಾಕೆ?
ಯಾಕೆಂದರೆ ಹಾಲು ಚೆನ್ನಾಗಿ ಕಾಯ್ಬೇಕು, ನೀರು ಇರಕ್ಕದು ಹಾಲಲ್ಲಿ.
ಓಹೋ. ಹ್ಮ್.
ಚೆನ್ನಾಗಿ ಕಾದು ಕೆನೆ ಬಂದರೆ ಕೆಂಪಿಗೆ ಗಟ್ಟಿ ಮೊಸರಾಗುತ್ತೆ.
ಹ್ಮ್. ಓ, ಈ ನೀರಿನಂಶ ಎಲ್ಲ ಆವಿ ಆಗ್ಬಿಡ್ಬೇಕು.
ಅವೇ ಆಗ್ಬಿಡ್ಬೇಕು, ನೀರೆಲ್ಲ ಸೀದೋಗ್ಬಿಡ್ಬೇಕು, ಬರೀ ಹಾಲು ಮಾತ್ರ ಉಳಿಯೋದು.
ಓಹೋ. ಹ್ಮ್. ಹ್ಮ್.
ಅದೇ ಅಪ್ಪ ಹಾಕಿದ್ ಬೆಳ್ಕೊಳತಿ ಚಾಕಲ್ಲಿ ಕುಯ್ಬೇಕು, ಹಂಗಾಗೋದು.
ಹ್ಮ್ ಹ್ಮ್. ಹ್ಮ್. ಎಷ್ಟು ದಿವ್ಸಕ್ಕೊಂದ್ಸರಿ ಮೊಸರು ಕಡಿತಿದ್ರಿ?
ನಾನು ಮೂರು ಸುಖಪಟ್ಟು ಕಡಿವಿ, ದಿನ ಬಿಟ್ಟು ದಿನ ಬಿಟ್ಟು ಕಡಿವಿ.
ಓಹೋ. ಹ್ಮ್. ಬೆಳಗ್ಗೆ ಹೊತ್ತು ಕಡಿಯೋದು ಒಳ್ಳೇದ, ಮಧ್ಯಾಹ್ನದ ಮೇಲೆ ಕಡಿಯೋರು?
ಬೆಳಿಗ್ಗೆ ಹೊತ್ತು ಕಡಿಬೇಕು, ಬಿಸಿನೀರು ಕಾಯಿಸ್ಕೊಂಡು ಹತ್ತು ಗಂಟೆ ಒಂಬತ್ತು ಗಂಟೆ ಸ್ಕೂಲ್ಗೆಲ್ಲ ಹೋದ್ಮೇಲೆ ಮೊಸರು ಕಡಿತೀನಿ ಅಂತ ಕಡಿವು.
ಹಾಂ. ಬೆಳಗ್ಗೆ ಹೊತ್ತು ಅಂದ್ರೆ ಎಷ್ಟೊತ್ತಿಗೆ? ಹಾಂ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಕೆಲವ್ರು ಏನು ಮಾಡೋರು, ಹುಲ್ಲು ಪಲ್ಲಿಗೆ ಹೋಗೋರಲ್ಲ, ಐದು ಗಂಟೆ ರಾತ್ರಿಗೆ ಕಡಿಬಿಡೋರು.
ಹ್ಮ್.
ಬಿಸಿನೀರು ಕಾಯಿಸಿ ಇಟ್ಕೊಂಡು ಒಲೆ ಮೇಲೆ ಬಿಸಿನೀರು ಕೈ ಹೆಚ್ಕೊಂಡು ಮುಂತ ಬೆಚ್ಚ ಮಾಡ್ಕೊಂಡು ಮಡಿಕೆ ಬೆಚ್ಚಗೆ ಮಾಡ್ಕೊಂಡು ಅದ ಕಡಿಯೋರು.
ಓಹೋ. ಹ್ಮ್. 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 ಬಿಸಿನೀರು ಯಾಕೆ ಕಾಯಿಸ್ಕೋಬೇಕು?
ಕೈಗೆ ಬೆಣ್ಣೆ ಹೊತ್ತುತ್ತಲ್ಲ, ಹೊರ್ಕೊಳತ್ತಲ್ಲ, ಅದಕ್ಕೆ ಬಿಸಿನೀರಿಗೆ ಕೈ ಹೆಚ್ಕೊಂಡು ಮೊಸರು ಕಡಿತಿದ್ದು.
ಹಾಂ ಹಾಂ ಹಾಂ. ಹಾಂ. ಹ್ಮ್ ಹ್ಮ್. ಎಷ್ಟೊತ್ತು ಕಡೀವ್ರಿ?
ಏನು ಬೆಣ್ಣೆ ಬರ್ತಕ್ಕ ಕಡಿವು. ಎರಡು ಸತಿ ಕಡಿದ್ರೆ ಒಂದು ಸತಿ ಒಂದು ಸೇರು ಒಂದುವರೆ ಸೇರು ಬರೋದು, ಕೊನೆ ಸತಿ ಇನ್ನೊಂದು ಸತಿ ಕಡಿದ್ರೆ ಅರ್ಧ ಸೇರು ಬರೋದು.
ಹ್ಮ್. ಹಾಂ ಹಾಂ. ಹ್ಮ್.
ಎರಡನೇ ಸತಿ ಕಡಿದ್ರೆ ಪೂರ್ತಿ.
ಹ್ಮ್ ಹ್ಮ್.
ಕಡಿತಾ ಇದ್ರೆ ಬತ್ತನೇ ಇರೋದು, ನಾವು ಬೇಜಾರಾಗತ್ತಾಗೆ ಬಿಡಿವು, ಕಡಿತಿರಲ್ಲ.
ಹ್ಮ್. ಹ್ಮ್ ಹ್ಮ್. ಕೈ ಸೋಲ್ತಾ ಇರಲಿಲ್ಲ.
ಕೈ ಸೋಲವು ಹಿಂಗೆ ಕಡಿಯೋದಲ್ಲ, ಹಿಂಗೆ ಹಿಂಗೆ ಕಡಿಯೋದು ಆಗಲೇ, ಆಮೇಲೆ ಕೈಯೇ ಸೋಲ್ ಬತ್ತಲ್ಲ.
ಹಾಂ. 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 ಹಾಂ ಹಾಂ.
ಅಷ್ಟು ಖುಷಿ ಆಗೋದು.
ಹ್ಮ್. ಈಗ ಹಾಂ.
ಬೆಣ್ಣೆ ಕಡ್ದು ಕಸ ಗುಡಿಸಿ ಹಾಲು ಕರ್ದಿಟ್ಟು ಮಕ್ಳಿಗೆ ಹೊಟ್ಟೆಗೆ ಮಾಡಿಕೊಟ್ಟು ಕೂಲಿಗೆ ಹೋಗ್ಬೇಕು.
ಹ್ಮ್. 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 ಹ್ಮ್.
ಅತ್ತಿಗೆ ತಿನ್ನಿಸಿ ಇವ್ರನ್ನ ದನಿಗೆ ಕಳಿಸಿ, ಆಮೇಲೆ ನಾನು ಹೊರಗಡೆ ಹೋಗಿ ಒಂದರ ಹುಲ್ ತಂದು ಹಾಕ್ಬೇಕು.
ಹ್ಮ್.
ಹುಲ್ ತಂದಾಕಿ ಅವರೆಕಾಯಿ ಕುಯ್ಕೊಂಡೆ ಹೊಲದಲ್ಲಿ ಅಡುಗೆ ಮಾಡಿ ನಮ್ಮ ಅತ್ತೆ ಊಟಕ್ಕಿಕ್ಕಿ ನಾವು ಊಟ ಮಾಡಿ ಮತ್ತು ನಾಲ್ಕು ಗಂಟೆ ಮೇಲೆ ದನ ಹಿಡ್ಕೊಬರಕ್ಕೆ ಹೋಗೋದು.
ಹ್ಮ್. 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 ಹ್ಮ್ ಹ್ಮ್. ಒಂದೊಂದ್ಸರಿಗೆ ಎಷ್ಟು ಮೊಸರು ಹಾಕೊಂಡು ಬೆಣ್ಣೆ ಕಡಿತಿದ್ರಿ?
ಒಂದು ಇಷ್ಟಪ್ಪ ಮಡಿಕೆ ಆಗೋದು, ಅದಕ್ಕೆ ಒಂದು ಎರಡು ಚಮ್ ನೀರು ಹಾಕ್ಕೊಳ್ಳೋದು.
ಹಾಂ.
ಅದು ಮುಂತ ಮಡ್ಕೆಗೆ ನೀ ಬಿಸಿನೀರಿಗೆ, ಯಾಕೆ ಬೆಣ್ಣೆ ಹತ್ತಿರಲ್ಲ, ಹೊತ್ತಕ್ಕಲ್ಲ, ಆಗ ಎರಡು ಚಮ್ ನೀರು ಹಾಕ್ಕೊಂಡು ಕಡಿಯೋದು.
ಹಾಂ. ಹತ್ತಕ್ಕಲ್ಲ. ಹ್ಮ್. ಹ್ಮ್ ಹ್ಮ್.
ಕಡಿದ್ರೆ ಒಂಚೂರು ಮುಂತಿಗೆ ಹತ್ತಿರಲ್ಲ.
ಹಾಂ.
ಯಾವಾಗಲೂ ಬಿಸಿನೀರು ಕೈ ಹಚ್ಕೊಂಡ್ರೆ ಒಂಚೂರು ಬೆಣ್ಣೆ ಹತ್ತಿರಲ್ಲ.
ಹಾಂ ಹಾಂ.
ಉಂಡೆ ಕಟ್ತಂಗೆ ಲಪ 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 ಉಂಡೆ ಕಟ್ಟಿ ತೊಟ್ಟಿ ಇನ್ನೊಂದು ಮಡ್ಕೆ ಬಾಯಾಗಲ್ಲ ಮಡ್ಕೆಗೆ ಉಂಡೆ ಕಟ್ಟಿ ಹಿಡಿವು.
ಹ್ಮ್. ಹ್ಮ್. ಹಾಂ ಹಾಂ.
ಅದು
ಈಗ ಮೂರು ದಿವ್ಸಕ್ಕೊಂದ್ಸರಿ ಕಡಿತಾ ಇದ್ದೆ ಅಂತ ಅಂದ್ರಲ್ಲ, ಸಂತ್ಗೆ ಹೋಗೋವರೆಗೂ ಹೆಂಗೆ ಇಡ್ತಾ ಇದ್ರಿ ಬೆಣ್ಣೆ ಅದು?
ಸಂತೆಯವ್ರಿಗೆ ಮಜ್ಜಿಗೆ ಒಳಗೆ ದೊಡ್ಡ ಮಡಿಕೆ ಮಜ್ಜಿಗೆ ಒಳಗೆ ಹಾಕ್ಬಿಟ್ಟು ಅದಕ್ಕೆ ಬಾಯಿ ಕಟ್ಟೋದು ಬಟ್ಟೆ.
ಹ್ಮ್. ಹ್ಮ್. ಓಹೋ.
ನೊಣ ಇರ್ಬಿ ಏನು ಹೋಗ್ದಂಗೆ ಬಾಯಿ ಕಟ್ಟೋದು ಬಟ್ಟೆ, ಬಿಳೆ ಬಟ್ಟೆಲಿ ಬಿಳೆ ಬಟ್ಟೆ ತ್ಯಾವ ಮಾಡಿ ಬಾಯಿ ಕಟ್ಬಿಡೋದು.
ಹ್ಮ್. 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 ಹ್ಮ್.
ಎಲ್ಲನೂ ಉಂಡೆ ಕಟ್ಟಿ ಅದ್ರೊಳಗೆ ಮಜ್ಜಿಗೆಗಳಿಗೆ ಇಡೋದು.
ಹ್ಮ್.
ಸಂತೆಗೆ ಹೋಗೋದು ಎಲ್ಲ ಹಿಂಗೆ ಅನ್ಕೊಂಡು ತೂಕ ಮಾಡ್ಕೊಂಡು ಒಂದು ಕೈಲಿ ಇಟ್ಕೊಂಡು ತೂಕ ಮಾಡೋಂಗೇ ಇಲ್ಲ, ಇಲ್ಲೇ ಗೊತ್ತಾಗ್ಬಿಡೋದು ಒಂದು ಸೇರು ಐತೆ ಅಂತ.
ಹ್ಮ್. ಹಾಂ. ಹ್ಮ್. ಹ್ಮ್.
ಅದ ಒಂದು ಸಿಲ್ವರ್ ಬೋಸ್ಗೆ ಇಟ್ಕೊಂಡು ಅದ್ರ ತ್ಯಾವನ ಬಟ್ಟೆ ಹಾಕ್ಕೊಂಡು ಬ್ಯಾಗಳಿಗೆ ಇಟ್ಕೊಂಡು ಹೋಗೋದು ಸಂತಿಗೆ.
ಹ್ಮ್. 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 ಮಜ್ಜಿಗೆ ಒಳಗಡೆ ಇಟ್ಟರೆ ಕೆಡ್ತಾ ಇರಲಿಲ್ಲಲ್ಲ ಬೆಣ್ಣೆ?
ಇಲ್ಲ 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 ಇಲ್ಲ, ಏನೋ ಒಂದು ವಾರ ಒಂದೊಂದೇ ತಿಂಗಳು ಇಡ್ಬೋದು.
ಎಷ್ಟು ಸಿಡ್ಬೋದಾಗಿತ್ತು ಹಂಗೆ? ಓಹೋ ಓಹೋ ಹೋ.
ಹ್ಞೂ, ಈಗೆಲ್ಲ ಫ್ರಿಜ್ ಬಂದವೆ, ಹಾಗೇನಿಲ್ಲ, ಮಡಿಕೆಲ್ಲ ತಿಂಗಳೆಲ್ಲ ಇಡೋರು.
ಹಾಂ. ಓ.
ಬದಲಾಸ್ಬೇಕು ಮಡಿಕೆ, ವಾಸನೆ ಬರ್ದಂಗೆ ಬೇರೆ ಕಡೆಗೆ ಬೇರೆ ಕಡೆಗೆ ತುಕ್ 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 ತೆಗೆದು ಆ ಕಡಿದ್ರೆ ಮಜ್ಜಿಗೆ ಊದೋದು ಇಡೋದು.
ಹ್ಮ್ ಹ್ಮ್. ಹಾಂ. ಹ್ಮ್. ಹ್ಮ್ ಹ್ಮ್. ಹಾಂ ಹಾಂ. ಅಂತಂದ್ರೆ ಮಜ್ಜಿಗೆ ಬದಲಾವಣೆ ಮಾಡ್ತಾ ಇರಬೇಕು.
ಮಜ್ಜಿಗೆ ಮತ್ತೆ ಹ್ಞೂ ಮಜ್ಜಿಗೆ ಬದಲಾವಣೆ ಮಾಡ್ಬೇಕು, ಆದ್ರೆ ಮಡಿಕೆ ವಾಸನೆ ಬರೋದು.
ಹ್ಮ್ ಹ್ಮ್.
ಮಜ್ಜಿಗೆ ಬದಲಾವಣೆ ಮಾಡೋದು, ಮಾಡಿ ಉಂಡೆ ಕಟ್ಟಿಡೋದು.
ಹಾಂ. ಹ್ಮ್ ಹ್ಮ್ ಹ್ಮ್.
ಸಂತಿಗೆ ಹೋಗೋದಿನ ಎಲ್ಲನೂ ಮಜ್ಜಿಗೆ ಎಲ್ಲ ನೀರು ಹಾಕ್ಕೊಂಡು ತೊಳ್ಕೊಂಡು ಬೇರೆದೊಂದು ಬೋಸಿಗೆ ಹಾಕ್ಕೊಂಡು ಅದ್ರ ಮೇಲೆ ಯಾವ್ದು ಬಟ್ಟೆ ಮುಚ್ಕೊಂಡು ಬ್ಯಾಗಳಿಗೆ ಇಟ್ಕೊಂಡು ಹೋಗೋರು.
ಹ್ಮ್. ಹ್ಮ್. ಹಾಂ ಹಾಂ. ಅಲ್ಲಿವರೆಗೇನು ಹಾಳಾಯ್ತಿರ್ಲಿಲ್ಲ ಅದು.
ಇಲ್ಲ ಇಲ್ಲ ಇಲ್ಲ, ತುಪ್ಪ ಕಾಸ್ಕೊಳ್ಳೋರು, ಸಂತೆ ತಗೊಂಡೋಗೋರು, ಮಾರ್ಕೊಳ್ಳೋರು, ಸಂತೆ ವ್ಯಾಪಾರ ಮಾಡ್ಕೊಂಡು ಬರೋರು, ಬೆಣ್ಣೆ ತಗೊಂಡೋಗಿದ್ದೆ ಅಂತವ.
ಹ್ಮ್. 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 ಹಾಂ. ಹ್ಮ್. ಎಷ್ಟು ತಗೊಂಡೋಗಿರಿ ನೀವು ಒಂದೊಂದ್ಸರಿ ಸಂತಿಗೆ ಹೋದ್ರೆ?
ಒಂದೊಂದು ಸರಿ ಎಂಟು ಸೇರು, ಆರು ಸೇರು, ತೀರಾ ನಾಲ್ಕು ಸೇರು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಜಾಸ್ತಿ ವಾರ ಮಕ್ಕಳು ತಿನ್ಕೊಳವಲ್ಲ, ಜಾಸ್ತಿ ವಾರ ನಾಲ್ಕು ಸೇರು, ಆರು ಸೇರು ತಗೊಂಡೋಗಿ, ಐದು ಸೇರು ಬಂದಷ್ಟು ಸಂತೆ ವ್ಯಾಪಾರ ಆಗೋದು.
ಹ್ಮ್. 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 ಹಾಂ ಹಾಂ. ಹ್ಮ್. ಹ್ಮ್. ಹ್ಮ್.
ಈರುಳ್ಳಿ, ಬೆಳ್ಳುಳ್ಳಿ, ಸೀಮೆಎಣ್ಣೆ ಎಲ್ಲ ತಗೊಂಡು ಸಂತೆಯಿಂದ ಬರೋ.
ಹ್ಮ್. ಹ್ಮ್. ಮಕ್ಕಳಿಗೆ ಕೊಟ್ಟು ಮಕ್ಕಳು ತಿಂದಿದ್ದು.
ಮಕ್ಕಳು ತಿಂದು ಉಳ್ದದ್ದು, ಮಕ್ಳಿಗೆ ಕೊಡ್ದಂಗೆ ಏನು ಮಾಡ್ತಾರಲ್ಲ, ಮಕ್ಕಳು ತಿಂದು ಉಳಿಯವು, ಹಾಲು ಕುಡಿಯವು, ಮೊಸರು ತಿನ್ನವು, ಕೆಲವು ಬೆಣ್ಣೆನ ಗೊರ್ಕೊಂಡು ತಿನ್ನವು, <laughs> ಹಾಗಾಗಿ ಮಾಡ್ಕೊಂಡು ತಿಂದು ಹೋಗವು.
ಹಾಂ ಹಾಂ. ಹಾಂ ಹಾಂ. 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 ಹ್ಮ್. ಓ. ಹಾಂ ಹಾಂ.
ಹ್ಞೂ
ಹಾಂ. ಹಂಗೆ ಈ ಬೆಣ್ಣೆಲೇ ನಿಮ್ಮ ಬದುಕಾಗಿದ್ದು ಹೆಚ್ಚು ಕಮ್ಮಿ.
ಹ್ಞೂ ಬದುಕಾಗಿದ್ದು ಹೆಚ್ಚು ಕಮ್ಮಿ ಬೆಣ್ಣೆ, ಹೊಲ್ದ ಕಡೆ ಆದಾಯ, ಇನ್ನು ತೆಂಗಿನ ಮರ ಅಷ್ಟೇನಿರಲಿಲ್ಲ ಈಗ ನನಗೆ.
ಹಾಂ. ಹ್ಮ್. ಹಾಂ.
ಒಂದು ಇಪ್ಪತ್ತೈದು ಪಾಲಿಗೆ ಬಂದ್ರೆ ಮರ ಇದ್ದು, ಆಗಷ್ಟು ಫಸ್ಲಿಲ್ಲ.
ಹ್ಮ್ ಹ್ಮ್. ಹಾಂ.
ಹೆಂಗೆ ಇದರಲ್ಲೇ ಜೀವನವ ಸಾಗ್ಸಿವು.
ಹಾಂ ಹಾಂ. ಈ ತುಪ್ಪ ಕಾಯಿಸೋದುವೆ ಒಂದು ಕಲೆ ಅಂತಾರೆ, ಚೆನ್ನಾಗಿ ಕಾಯಿಸ್ಬೇಕು ಅಂತೇಳಿ.
ಹ್ಞೂ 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 ನಾವು ತುಪ್ಪ ಕಾಸ್ಬೇಕಾರೆ ಬೆಣ್ಣೆ ಹಾಕೋದು ಬೇಸನ್ಗೆ, ಮೆಂತ್ಯದ ಪೌಡ್ರು, ಅರ್ಶ್ನದ ಪೌಡ್ರು, ಅದಕ್ಕೆ ಬೆಳ್ಳುಳ್ಳಿ, ಎಲೆ ತೊಟ್ಟು, ಏಲಕ್ಕಿ ಕಾಯಿ, ಆಮೇಲೆ ಮೆಣಸಿನ್ಕಾಯಿ, ಒಂದಳಿ ಉಪ್ಪು, ಒಂದೇ ಒಂದಳಿ ಉಪ್ಪು ಎಲ್ಲನೂ ಒಟ್ಟಿಗೆ ಹಾಕಿ ಒಲೆ ಮ್ಯಾಕ್ ಇಡೋದು ಬೇಸನ್ಗೆ.
ನೀವ್ ಹೆಂಗ್ ಕಾಯಿಸ್ತಿದ್ರಿ ತುಪ್ಪ? ಹ್ಮ್. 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 ಹ್ಮ್ ಹ್ಮ್. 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 ಹ್ಮ್.
ಅದು ನೊರೆಲ್ಲ ಸೀದು ಬಕ್ತಲ್ಲಿ ಹೊಡಿತೈತೆ ಅಂತಾರೆ, ಬಾಯಲ್ಲಿ ಉರಿದ್ರೆ ಬಕ್ತಲ್ಲಿ ಹೊಡಿಯುತ್ತೆ ತುಪ್ಪ.
ಹಾಂ. ಹಾಂ.
ಆಗ ಮಳ್ ಮಳ್ ಮಳ್ಳಂಗೆ ಯಾರಿಗಾಸಿ ತಿನ್ನೋಕ್ಕಾಗಲ್ಲ ಜಾಸ್ತಿ ಕಾದರೆ.
ಓಹೋ. ಹ್ಮ್. ಹ್ಮ್ ಹ್ಮ್. ಹ್ಮ್.
ಇನ್ನು ಸ್ವಲ್ಪ ಕಡಿಮೆ ಕಾಸಿದ್ರು ತಿನ್ನೋಕ್ಕಾಗಲ್ಲ.
ಹ್ಮ್ ಹ್ಮ್.
ಅದು ತುಪ್ಪ ಕಾದು ಬಕ್ತಲ್ಲಿ ಹೊಡಿತೆ ನೋಡು ಅಂದರು ನಮ್ಮತ್ತೆ, ತುಪ್ಪ ಬಕ್ತಲ್ಲಿ ಹೊಡಿತೆ ನೋಡು ಅನ್ನೋರು.
ಹ್ಮ್ ಹ್ಮ್. ಹ್ಮ್.
ಹಿಂಗುರು ಬೇರೆ ಆ ಕಡೆಗೆ ಈ ಕಡೆಗೆ ಬಕ್ತಲ್ಲಿ ಹಂಗೆ ಹೊಡೆಯೋದು ಬೇಸಿಲಿ ಬೋಸಿನಲ್ಲಿ.
ಹೊಡಿಬೇಕು. ಹ್ಮ್ ಹ್ಮ್ ಹ್ಮ್.
ಆಗ ತುಪ್ಪ ಬಂದೈತಿ ಅಂತ ಅರ್ಥ.
ಹ್ಮ್.
ಒಳಗೆ ಮಡ್ಡಿ ಎಲ್ಲ ತಳದಲ್ಲಿ ಗಟ್ಟಿಯಾಗಿ ಕೂತ್ಕೊಳ್ಳೋದು, ಸೋಸಿ ನೀರಿನಂಗೆ ಬರೋದು.
ಹ್ಮ್ ಹ್ಮ್. ಹ್ಮ್.
ಅದು ಎತ್ಕೊಂಡ್ರೆ ಮಳ್ಳು ತಿನ್ನಂಗೆ ಮಳ್ಳು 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 ಅಷ್ಟು ಕಲ್ಲರು ಮಳ್ಳು ಮಳ್ಳು ಮಳ್ಳಾಗೋದು ತುಪ್ಪ ಹಂಗೆ ಕಾಸಿವು ನಾವು.
ಹ್ಮ್ ಹ್ಮ್. ಮಳ್ದು ಮಳ್ದು. ಹ್ಮ್. ಹ್ಮ್ ಹ್ಮ್. ಏನೇನೋ ಪೌಡ್ರು ಅವೆಲ್ಲ ಹಾಕ್ತೀನಿ ಅಂತ ಹೇಳ್ತಿದ್ರಲ್ಲ, ಎಷ್ಟೆಷ್ಟು ಹಾಕ್ತಿದ್ರಿ?
ಹ್ಞೂ ಎಲ್ಲ ನಾವು ಅಷ್ಟೇ ಪುಡಿ ಮಾಡಿ ಇಟ್ಕೊಳ್ಳಿವು.
ಈ ಒಂದ್ಸರಿ ಎಷ್ಟು ಸೇರು ಕಾಯಿಸಿವ್ರಿ ಬೆಣ್ಣೆ?
ಒಂದು ಸತಿ ಎರಡು ಸೇರು ಮೂರು ಸೇರು ಕಾಸಿವು.
ಹಾಂ.
ಪೌಡ್ರು ಮೆಂತ್ಯನೂ ಅರ್ಶ್ನದ ಕೊನೆನೂ ಪೌಡ್ರು ಮಾಡಿ ಇಟ್ಕೊಳ್ಳಿವು ನಾವು ಹುರ್ಕೊಂಡು ಹಂಚಲ್ಲಿ.
ಹಾಂ. ಹ್ಮ್ ಹ್ಮ್.
ಅದು ಪೌಡ್ರು ನಮ್ಗೆ ಎಷ್ಟು ಬೇಕು ಒಂದು ಚಮಚ ಹಾಕಿವು.
ಹ್ಮ್.
ಹಾಗೆ ಚಮಚ ಇಲ್ವಲ್ಲ ಕೈ ಗುರ್ತು, ಅದಕ್ಕೆಲ್ಲನೂ ಬೆಳ್ಳುಳ್ಳಿ, ಎಲೆ ತೊಟ್ಟು, ಏಲಕ್ಕಿ ಕಾಯಿ, ಲವಂಗ
ಹ್ಮ್. ಹ್ಮ್ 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 ಏಲಕ್ಕಿ ಕಾಯಿ ಬೆಳ್ಳುಳ್ಳಿ ಎಷ್ಟೆಷ್ಟು ಹಾಕಿವ್ರಿ?
ಎರಡೆರಡು ಮೂರು ಮೂರು ಹಾಕಿವು.
ಹಾಂ ಹಾಂ.
ಹ್ಞೂ, ಏಲಕ್ಕಿ ಕಾಯಿ ಇಲ್ಲ, ಜಾಸ್ತಿ ಹಾಕ್ಬಾರ್ದು.
ಜಾಸ್ತಿ ಹಾಕ್ಬಾರ್ದು. ಹ್ಮ್
ಏಲಕ್ಕಿ ಕಾಯಿ ಒಂದು, ಲವಂಗ ಒಂದು, ಎಲೆ ತೊಟ್ಟು ಒಂದು ಮೂರು, ಒಣಮೆಣ್ಸಿನ್ಕಾಯಿ ಒಂದು, ಆಮೇಲೆ ಇದು ಉಪ್ಪು ಒಂದೇ ಎಳೆ ಅಷ್ಟು ಹಾಕಿವು.
ಹ್ಮ್ ಹ್ಮ್ ಹಾಂ.
ಒಂದು ಚಮಚ ಪೌಡ್ರ್ ಹಾಕಿವು, ಮೆಂತ್ಯ ಪೌಡ್ರು.
ಹ್ಮ್ ಹ್ಮ್. ಮೆಂತ್ಯ ಪೌಡ್ರು ಪೌಡ್ರ್ ಮಾಡ್ಕೊಂಡೇ ಹಾಕ್ಬೇಕು.
ಹ್ಞೂ, ಪೌಡ್ರ್ ಮಾಡ್ಕೊಂಡು ಅರ್ಶ್ನದ ಕೊನೆ ಮೆಂತ್ಯ ಹುರ್ಕೊಂಡು ಪೌಡ್ರ್ ಮಾಡೋದು.
ಹ್ಮ್
ಅದು ಪೌಡ್ರು ಮಾಡಿ ಒಂದು ಚಮಚ ಹಾಕೋದು, ಅದೇ ಕಲರು
ಹ್ಮ್ ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್. ಯಾಕೆ ಅವೆಲ್ಲ ಹಾಕೋದ್ರಿಂದ ಏನು ಉಪಯೋಗ?
ರುಚಿ ಬರೋದು ಅಂತ ತುಪ್ಪ.
ಓಹೋ.
ಕೆಲವ್ರು ಏನೋ ಅದು ಹಾಕ್ತಿರಲ್ಲ, ಪರಿಕಾರ ಅನ್ನೋರು, ಪರಿಕಾರ ಹಾಕ್ತಿರಲ್ಲ, ಸಪ್ಪ ತುಪ್ಪ ಕಾಸಿಬಿಡೋರು.
ಹ್ಮ್ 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 ಹ್ಮ್.
ಏನೂ ಹಾಕ್ತಿರಲ್ಲ, ಬರೀ ತುಪ್ಪ ಕಾಸೋದು. ಅದು ಬೆಳ್ಳಗಿರೋದು, ಅದು ತಿನ್ನಕ್ಕೊಂಥರ ನಮ್ಗೆ ಆತಿರಲ್ಲ.
ಹಾಂ ಹಾಂ.
ಕೆಲವ್ರು ತಿನ್ನೋರು ಸಪ್ಪ ತುಪ್ಪ ಅಂತ, ನಾವು ತಿಂತಿರಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವು ಪೌಡ್ರ್ ಹಾಕಿ ಮಸಾಲೆಗೆ ಕಾಸೋದು ಇವತ್ತು ನಾನು.
ಹಾಂ ಹಾಂ. ಹಂಗೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ.
ಚೆನ್ನಾಗಿರುತ್ತೆ.
ಎಷ್ಟು ದಿವ್ಸ ಇಡ್ಬೋದು ಹಂಗೆ ತುಪ್ಪ ಕಾಯಿಸಿದ್ದ?
ಎಷ್ಟೊಂದು ಆರು ತಿಂಗಳು ಇರ್ಬೋದು.
ಓಹೋ.
ಆರು ತಿಂಗಳು ಕಾಸಿದ್ದೀನಿ ಒಳಗೈತೆ ತುಪ್ಪ ನಮ್ಮಲ್ಲಿ ನೋಡು.
ಹಾಂ. ಹ್ಮ್ ಹ್ಮ್.
ಆರು ತಿಂಗಳು ಆಯ್ತು ಕಾಸಿ, ಆ ಥರ.
ಹಾಂ ಹಾಂ. ಇನ್ನೊಂದ್ಸರಿ ಹೇಳಿ, ತುಪ್ಪ ಕಾಯ್ಸಕ್ಕೆ ಏನೇನು ಹಾಕ್ಬೇಕು ಅಂತ.
ಇನ್ನೊಂದು ಸರವ ಅಷ್ಟೊಂದು ಕೊನೆ ಕೊಂಬು ಕೊಂಬು ಹ್ಞೂ ಮೆಂತ್ಯ ಹಂಚಲ್ಲಿ ಬಿಸಿ ಮಾಡೋದು.
ಅಷ್ಟೊಂದು ಕೊನೆ. ಹಾಂ, ಪುಡಿ ಮಾಡ್ಕೋಬೇಕು. ಮೆಂತ್ಯ. ಹಾಂ.
ಬಿಸಿ ಮಾಡಿಬಿಟ್ಟು ಅದು ಮಿಕ್ಸಿ ಸಣ್ಣ ಜಾರ್ ಐತಲ್ಲ ರುಬ್ಕೊಳ್ಳೋದು.
ಹ್ಮ್ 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 ಹ್ಮ್.
ಹಾಗಂದ್ರೆ ನಾವು ಒನ್ಕೆಲಿ ಕುಟ್ಟಿವು ಒಳಕಲ್ಲಲ್ಲಿ. ಇವ್ರು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋದು. ರುಬ್ಕೊಂಡಾಗ ಬೆಣ್ಣೆ ಫಸ್ಟ್ ಹಾಕೋದು.
ಹಾಂ.
ಬೆಣ್ಣೆ ಹಾಕಿದ್ರೆ ಪೌಡ್ರ್ ಹಾಕೋದು, ನಮ್ಗೆ ಎಷ್ಟು ಬೇಕು ಒಂದು ಚಮಚ ಅಷ್ಟು ಹಾಕೋದು.
ಹ್ಮ್ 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 ಹ್ಮ್.
ಆಮೇಲೆ ಏಲಕ್ಕಿ ಪುಡಿ, ಲವಂಗ, ಎಲೆ ತೊಟ್ಟು ಒಂದೆರಡು, ಒಂದು ಒಣಮೆಣ್ಸಿಕಾಯಿ, ಒಂದಳಿ ಉಪ್ಪು, ಇದೆಲ್ಲನೂ ಹಾಕೋದು ಅದ್ರ ಮೇಲೆ, ಬೆಣ್ಣೆ ಮೇಲೆ.
ಹಾಂ. ಹ್ಮ್
ಬೆಣ್ಣೆ ಮೇಲೆ ಉರಿ ಹಾಕೋದು, ಸಣ್ಣ ಉರಿ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಕಾಯ್ತಾ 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 ಅದು ಮಡ್ಡೆಲ್ಲ ತಳಕ್ಕೆ ಕೂತ್ಕೊಳ್ಳುತ್ತೆ.
ಹ್ಮ್.
ಕೂತ್ಕೊಂಡಾಗ ಬಾಯಲ್ಲಿ ಹಿಂಗೆ ಉರ್ಬಿದ್ರೆ ಆ ಕಡೆಗೆ ಈ ಕಡೆಗೆ ಕೆರೆಯಲ್ಲಿ ನೀರು ಒಡೆಯುತ್ತಲ್ಲ, ಮಂಡ್ಲ ಮಂಡ್ಲ ಹಂಗೆ ಹೊಡೆಯುತ್ತೆ.
ಹಾಂ, ಹಂಗೆ ಹೊಡಿತದೆ. ಹಾಂ ಹಾಂ.
ಅವು ಹೊಡೆದಾದ್ಮೇಲೆ ಅವು ಬಂದಿತ್ತು ತುಪ್ಪ ನೀರಿನಂಗೆ ಬಂದ್ಬಿಡುತ್ತೆ, ಎಳ್ನೀರಿನಂಗೆ ತುಪ್ಪ ತಳಗೆಲ್ಲ ಗಷ್ಟ ಕೂತ್ಕೊಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆಗ ಆಫ್ ಮಾಡ್ಕೊಳತ್ತಾಗೆ ಬೇರೆ ಬಾಟ್ಲಿಗೆ ಬಿಟ್ಕೊಳ್ಳೋದು.
ಹ್ಮ್
ಅದು ಒಂದು ದಿವಸ ಎರಡು ದಿವಸ ಎತ್ಕೊಳ್ಳೋದು, ನೀರಿನಾಗಿರೋದು ಮೂರು ದಿವ್ಸದ ಮೇಲೆ ಗಟ್ಟಿ ಆಗ್ಬಿಡೋದು.
ಹ್ಮ್ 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 ಹ್ಮ್
ಆಗ ಚಮಚ ತಗೊಂಡು ತಿನ್ನೋದು.
ಹ್ಮ್. ಎಷ್ಟೊತ್ತು ಕಾಯಿಸ್ತಾ ಇದ್ರಿ ಹಂಗೆ?
ತುಪ್ಪ ಬರತಕ್ಕ ಕಾಸ್ತಾನೆ ಇರ್ಬೇಕದು.
ಕಾಯಿಸ್ತಾನೆ ಇರ್ಬೇಕು.
ಅಗಲನ ಪಾತ್ರೆಲಿ ಕಾಸ್ಬೇಕು.
ಹಾಂ ಹಾಂ. ಉರಿ ಉರಿ ಹಾಂ.
ಹಂಗಾರೆ ಉರಿ ಸಣ್ಣ ಉರಿ, ಅಗಲನ ಪಾತ್ರೆಲಿ ಹಾಕಿದ್ರೆ ಉಕ್ಕಕ್ಕಲ್ಲ, ಸಣ್ಣ ಪಾತ್ರೆಗಾರ ಉಕ್ಕುತ್ತೆ, ಕಾಯಕ್ಕಲ್ಲ ಜಲ್ದಿ.
ಹ್ಮ್ ಹ್ಮ್. ಹಾಂ. ಹ್ಮ್ ಹ್ಮ್
ಸಣ್ಣ ಉರಿಲೇ ಕಾಯಿಸ್ತಾ ಕಾಯಿಸ್ತಾ ಕಾಯಿಸ್ತಾವ ಅದೇ ತುಪ್ಪ ಬಂದ್ಬಿಡುತ್ತೆ.
ಹ್ಮ್ ಹ್ಮ್.
ಅಷ್ಟೆಲ್ಲ ಕೆಳಗೆ ಕೂತ್ಕೊಂಡು ಬಾಯ್ಲಿಂಗ್ ಉರಿ ಬಿರಿ ಆ ಕಡೆಗೆ ಈ ಕಡೆಗೆ ಹೋಗುತ್ತೆ.
ಹಾಂ ಹಾಂ.
ಆಗ ತುಪ್ಪ ಕಾದೈತಿ ಅಂತಾಗ ಬಸ್ಕೊಳ್ಳೋದು ನಾವು.
ಹ್ಮ್. ಹಾಂ ಹಾಂ.
ತಳದೆಲ್ಲ ಗಷ್ಟ ಉಳಿಯುತ್ತೆ.
ಹ್ಮ್ ಹ್ಮ್.
ಅದು ಎಮ್ಮೆ ಬೆಣ್ಣೆಲಿ ಏನೇನು ಇರುತ್ತೆ ಅದೆಲ್ಲ ಕೆಳಗೆ ಉಳಿಯುತ್ತೆ.
ಹಾಂ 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 ಹಾಂ.
ಹಾಂ,
ಹ್ಮ್ ಹ್ಮ್. ಹಿಂಗೆ ಈ ಥರ ಕಾಯಿಸಿಟ್ಕೊಂಡ್ರೆ ತಿನ್ನಕ್ಕೂ ಚೆನ್ನಾಗಿರ್ತದೆ, ಜಾಸ್ತಿ ದಿವಸ ಬಳಕೆ ಬರ್ತದೆ, ಹಾಂ, ಚೆನ್ನಾಗಿರುತ್ತೆ.
ಓ ತಿನ್ನಾಗೂ ಚೆನ್ನಾಗಿ ಬಾಳಿಕೆ ಬರ್ತೈತೆ, ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್.
ಬಿಸಿ ರೊಟ್ಟಿ, ಬಿಸಿ ಅನ್ನ ಹಾಕ್ಕೊಂಡು ಬಿಸಿಲೇ ತಿನ್ನಬೇಕು, ಚೆನ್ನಾಗಿರುತ್ತೆ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಹಿಂಗೆ ತುಪ್ಪನ ನಾವು ಚೆನ್ನಾಗಿ ಈಗಲೂ ಮಾಡಿ ಇಟ್ಕೋಬೋದು.
ನಾವು ಈಗಲೂ ಮಾಡಿ ಇಟ್ಕೊತೀವಿ, ಈಗಲೂ ಮಾಡಿ ಇಟ್ಕೊತೀವಿ ತುಪ್ಪ.
ಹಾಂ ಹಾಂ. ಹ್ಮ್ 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 ಹ್ಮ್.
ನಮ್ಮಲ್ಲಿ ಈಗಲೂ ಮಾಡ್ತೀನಿ ನಾನು. ಹಸಿ ಬೆಣ್ಣೆ ಹಾಲು ತಗೋತೀನಿ, ಕೆನೆ ಎಲ್ಲ ಕುಡ್ಕೊಂಡು ಕಡ್ಕೊಂಡು ಎರಡು ಸೇರು ಒಂದು ಸೇರು ಬೆಣ್ಣೆ ಮಾಡ್ತೀನಿ.
ಹಾಂ ಹಾಂ. ಹ್ಮ್ ಹ್ಮ್.
ಬೆಣ್ಣೆ ಮಾಡಿ ನಮ್ಮ ಮನೆ ಪೂರ್ತವ ಕಾಯ್ಸ್ಕೊತೀನಿ ನಾನು.
ಹಾಂ ಹಾಂ.
ಈಗ ಹಸಿನ ತುಪ್ಪ, ಏನು ಬೆಣ್ಣೆ ಎಮ್ಮೆ ಇಲ್ವಲ್ಲ, ಹಸಿನ ತುಪ್ಪ ಕಾಸ್ಕಿತೀನಿ.
ಹ್ಮ್ ಹ್ಮ್. ಎಮ್ಮೆಲ್ಲ. ಹಾಂ. ಈ ದನ ಕರ ಎಲ್ಲ ಯಾಕೆ ಬಿಟ್ಬಿಟ್ರಿ?
ಅಯ್ಯೋ ನಮಗೆ ಸಾಕೋಕ್ಕಾಗ್ಲ್ವಲ್ಲಪ್ಪ, ವಯಸ್ಸಾತು ಎಲ್ಲ ನಾವು ಮಾರಾಕ ಎಳ್ದಾಡೋಕ್ಕಾಗಲ್ಲ, ಕಸ ಬಾಚೋಕ್ಕಾಗಲ್ಲ, ಹಾಲು ಕರಿಯೋಕ್ಕಾಗಲ್ಲ ಅಂತ ಎಲ್ಲ ಕಳೆದ್ಬಿಟ್ಟು.
ಹಾಂ. ಹ್ಞೂ. ಎಳ್ದಾಡೋಕ್ಕಾಗಲ್ಲ. ಹ್ಞೂ ಹ್ಞೂ. ಹಾಂ, ಯಾವಾಗ ಎಲ್ಲನೂ ಕೊಟ್ಬಿಟ್ರಿ?
ಆಮೇಲೆ ಎರಡು ಸಾವಿರದ ಹನ್ನೊಂದು ಹನ್ನೊಂದು ಈ ಮನೆಗೆ ಬಂದು ಒಂದು ವರ್ಷಕ್ಕೆ ಕೊಟ್ಟು
ಹನ್ನೊಂದು. ಹಾಂ ಹಾಂ, ಹೆಚ್ಚು ಕಮ್ಮಿ ಹನ್ನೆರಡು ವರ್ಷ ಆಯಿತು.
ಹನ್ನೆರಡು ವರ್ಷ ಆಯ್ತು ನಾವು ಮನೆಗೆ ಬಂದ್ಮೇಲೆ ದನ ಕಳೆದು.
ಹಾಂ ಹಾಂ. ಬೇಜಾರಾಗಲಿಲ್ಲ ನಿಮಗೆ?
ಅಯ್ಯೋ ಬೇಜಾರಾತು.
ಹಾಂ
ಅಯ್ಯೋ ನಮ್ಮನೆಯವ್ರಂತೂ ಸಾಕಾಗಿ ಓಡಾಡೋದು, ಇವರು ಕೊಟ್ಟಿಗೆನ ಮಾಡ್ದವ್ರು ದನ ಸಾಕ್ಯತಾರೆ ಅಂತವ.
ಹಾಂ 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 ಹಾಂ.
ಕೊಟ್ಟಿಗೆ ಇಲ್ಲ ಈ ಕಟ್ಟೋಕ್ಕೆ ಏನು ಮಾಡೋಕ್ಕೆ ಅಂತ ಜಗಳ ಮಾಡಿ ಅಂತ ಬಿಟ್ಬಿಟ್ರು.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಒಂದು ಜೊತೆ ಹಸ್ಗಳಿದ್ದು ಇದೇ ಊರಿಗೆ ಕೊಟ್ಟು ನಮ್ಮ ಮನೆಗೆ ಹೋದ್ಮೇಲೆ ಕರ ಆಗ್ತು.
ಓ ಹಾಂ
ಆಗ ನಮಗೆ ಎಷ್ಟು ಹಂಗನ್ಸನ ತಿನ್ನೋದು ಹೋತಲ್ಲಪ್ಪ ಅನ್ನಂಗೆ ಅನ್ನಿಸ್ತು.
ಹಾಂ ಹಾಂ.
ಏನು ಮಾಡೋಂಗಿಲ್ಲ ಕಣಪ್ಪ.
ಹ್ಞೂ. ಕೋಳಿನೂ ಸಾಕೊಂಡಿದ್ರಿ ಅಲ್ವ ನೀವು?
ಅಯ್ಯೋ ಊರಾಗಿಂದ ಇಪ್ಪತ್ತೈದು ಕೋಳಿ ತಂದಿದ್ದೆ.
ಹಾಂ
ಇಲ್ಲಿ ಸುತ್ತಮುತ್ತ ಎಲ್ಲ ಜಗಳ ಆಡ್ಕೊಂಡು ನಮ್ಮನೆ ತಿಪ್ಪೆ ಕೆರೆಯುತ್ತೆ, ನಮ್ಮನೆ ಗಿಡ ಕೆರೆಯುತ್ತೆ ಅನ್ನೋರು ಅಂತ ಕಳೆದ್ಬಿಟ್ಟು.
ಹಾಂ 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 ಹಾಂ.
ಹ್ಞೂ
ಈಗ ಮೊದಲೆಲ್ಲ ಎಷ್ಟು ಕೋಳಿ ಸಾಕ್ತಿದ್ರಿ? ಯಾವಾಗಲೂ ಸಾಕೊಂಡಿರೋರಾ?
ಆಗ ಹಳೆ ಮೇಲೆ ಸೆಕೆಂಡಿದ್ದು, ಫಸ್ಟು ಸೆಕೆಂಡಿದ್ದು.
ಹಾಂ ಹಾಂ.
ಹ್ಞೂ
ಏನು ಕೋಳಿ ಸಾಕೊಂಡಿದ್ದು ಬಳಕೆ ಮಾಡ್ತಿದ್ರ, ಮಾರಾಟ ಮಾಡ್ತಿದ್ರ?
ನಾವು ಮಾರಾಟ ಮಾಡ್ತಿರಲಿಲ್ಲ.
ಹಾಂ, ಮನೆ ಬಳಕೆ.
ಹ್ಞೂ ಮನೆ ಬಳಕೆಗೆ ನಾವು ಯಾವತ್ತೂ ಮಾರಾಟ ಮಾಡ್ತಿರಲಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ. ಈಗಲೂ ಕಾಳು ಕಡ್ಡಿ ಎಲ್ಲ ಬೆಳ್ಕತ್ತೀನಿ ಅಂತ ಅಂದ್ರಲ್ಲ, ಎಷ್ಟು ಬೆಳ್ಕತ್ತೀನಿ?
ಹಾಂ ನಾವು ಕಾಳು ಕಡ್ಡಿ ಬೆಳಿತೀವಿ ಈಗ ಒಂದು ಕುಂಟಾಲ್, ಎರಡು ಕುಂಟಾಲ್, ಮೂರು ಕುಂಟಾಲ್ ಹಿಂಗೆ ಬೆಳಿತೀವಿ ಎಲ್ಲ.
ಹಾಂ. ಓಹೋ.
ನಾವು ಈಗೆಲ್ಲ ಮಾರಾಟ, ಮನೆಗೊಂದು ಸ್ವಲ್ಪ ಇಟ್ಕೊಳ್ಳೋದು, ತಿನ್ನೋಕ್ಕೆ ಎಲ್ಲ ಸಂತಿಗೆ ಮಾರೋದು ಎಲ್ಲ.
ಹ್ಞೂ ಹ್ಞೂ. ಹಾಂ. ಹ್ಞೂ. ಹಾಂ. ಏನೇನು ಕಾಳು ಹಾಕತ್ತೀರಿ?
ತಿಂಗ್ಳುಳ್ಳಿ ಕಾಳು, ಬೀನ್ಸ್ ಕಾಳು, ಹೆಸ್ರು ಕಾಳು ಹಾಕ್ಯತೀವಿ, ಅವರೆಕಾಳು ಹಾಕ್ಯತೀವಿ, ಇನ್ನು ತೊಗರಿ ಕಾಳು ಹಾಕ್ಯತೀವಿ.
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಮನೆಗೆ ಎಷ್ಟೆಷ್ಟು ಇಟ್ಕೊಂಡು ಎಲ್ಲ ಮಾರಾಟ ಮಾಡ್ತೀವಿ.
ಹಾಂ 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 ಹಾಂ. ಇಬ್ಬರೇ ಮಾಡ್ತೀರಾ ಈಗ?
ಇಬ್ಬರ ಮಾಡ್ತೀವಿ, ಹಾಲು ಕಟ್ಕೊತೀವಿ.
ಹಾಂ ಹಾಂ. ಸಿಗ್ತಾರ ಆಳಲ್ಲವಾ?
ಸಿಗ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಅವ್ರಿಗೆ ಊಟ ತಿಂಡಿ, ಅವ್ರಿಗೆ ಏನು ಬೇಕು ಸೌಲಭ್ಯ ಮಾಡ್ತೀನಿ ನಾನು.
ಹಾಂ ಹಾಂ.
ಅವರೆಲ್ಲ ಕೆಲಸ ಮಾಡಿ ಕಾಳು ಕಡ್ಡಿ ಬಡಿದು ಕೊಟ್ಟೋತಾರೆ.
ಹ್ಞೂ. ಹಾಂ ಹಾಂ.
ನಾವು ಸಂತಿಗೆ ತಗೆ ಮಾರ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ. ಆಲೂಗಡ್ಡೆನ ಬೆಳಿತೀನಿ ಅಂತ ಅಂದ್ರಿ?
ಅಯ್ಯೋ ಆಲೂಗಡ್ಡೆ ಜೋರಾಗೆ ಬೆಳಿತೀವಿ.
ಹಾಂ
ಎರಡು ಮೂರು ಬೇರೆ ಬೆಳೆದು ಈಗ ಹೋದ ವರ್ಷದಿಂದ ಬಿಟ್ಬಿಟ್ಟು ಲಾಸ್ ಆಗ್ಬಿಡ್ತು ಅಂತ.
ಹಾಂ. ಹ್ಞೂ. ಹಾಂ ಹಾಂ. ಏನು ಕಾಯಿಲೆ ಬಂತೋ ಇಲ್ಲ ರೇಟ್ ಸಿಗ್ಲಿಲ್ವಾ?
ಇಲ್ಲ ರೇಟ್ ಸಿಗಲಿಲ್ಲ, ಕಾಯಿಲೆ ಬರಲಿಲ್ಲ, ರೇಟ್ ಸಿಗಲಿಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಎಷ್ಟು ವರ್ಷ ಬೆಳೆದ್ರಿ ಆಲೂಗಡ್ಡೆ?
ಆಲೂಗಡ್ಡೆ ನಾವು ಹೆಚ್ಚು ಕಮ್ಮಿ ಇಲ್ಲಿಗೆ ಮ ಹೊಸ ಮನೆಗೆ ಬಂತು ಬೋರ್ ಆ ಥರದಿಂದ ಬೆಳೆದಿದ್ದೀವಿ.
ಹಾಂ ಹಾಂ. ಹ್ಞೂ ಹ್ಞೂ.
ಒಂದು ವರ್ಷ ಬಿಡ್ದಂಗೆ ಬೆಳೆದೀವಿ.
ಹಾಂ ಹಾಂ. ಒಳ್ಳೆ ಬೆಳೆ ಅಲ್ವಾ ಆಲೂಗಡ್ಡೆ?
ಓ ಒಳ್ಳೆ ಬೆಳೆ, ರೇಟ್ ಸಿಕ್ಕಿದ್ರೆ ಒಳ್ಳೆ ದುಡ್ಡು.
ಹ್ಞೂ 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 ಹ್ಞೂ
ಆಳಿನ ಖರ್ಚು ಎಲ್ಲ ಕಳೆದು ನಮ್ಗೆ ಉಳಿಯೋದು.
ಹ್ಞೂ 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 ಹ್ಞೂ.
ಈಗ ಆಳಿಗೆ ಬೀಜದ ಖರ್ಚೆ ಅಷ್ಟಕ್ಕೆ ಸರಿ ಅಂತ ಬಿಟ್ಬಿಟ್ಟು
ಹಾಂ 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 ಹಾಂ. ಈಗೇನಾದ್ರು ರಾಗಿ, ಜೋಳ, ಕಾಳು.
ಕಾಳು ಆಲೂಗಡ್ಡೆಯಿಂದ ವರ್ಷದಿಂದ ಬಿಟ್ಟಿದ್ವಿ.
ಹಾಂ ಹಾಂ ಹಾಂ. ತೆಂಗಿನ ಗಿಡ ಎಷ್ಟವೆ?
ತೆಂಗಿನ ಗಿಡ ಎಲ್ಲ ಒಂದು ಇನ್ನೂರು ಮುನ್ನೂರು ಇನ್ನೂರು ಇದ್ದಾವೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಎಲ್ಲ ಕೊಬ್ಬರಿ ಮಾಡ್ತೀರಿ?
ಎಲ್ಲ ಕೊಬ್ಬರಿ ಮಾಡ್ತೀವಿ,
ಹಾಂ ಹಾಂ. ಒಟ್ಟಿಗೆ ಈಗಲೂ ಕೈ ಮುಟ್ಟು ಕೆಲಸ ಮಾಡ್ತೀರಿ?
ಈಗಲೂ ಮಾಡ್ತೀವಿ.
ಹಾಂ.
ಈಗಲೂ ಕಾಯಿ ತುಂಬೋದು, ಕಾಯಿ ಎಸೆಯೋದು, ಕೊಬ್ಬರಿ ಸುಲಿಯೋರ್ಗೆ ಅಡುಗೆ ಮಾಡೋದು ಎಲ್ಲರಿಗೂ ಈಗಲೂ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇಬ್ಬರಾಳು ಗಂಡ ಹೆಂಡ್ತಿ ಇಬ್ಬರಾಳು ಮಾಡ್ತೀವಿ.
ಹಿಂಗೆ ಮುಂದಕ್ಕೂ ಮಾಡ್ಕೊಂಡು ಹೋಗ್ತೀರಿ?
ಹ್ಞೂ ಏನೋ ಕೈ ಕಾಲು ದಿಮ್ಗಿರ ತಕವ ಮಾಡೋದು.
ಹಾಂ ಹಾಂ ಹಾಂ.
ಆಮೇಲೆ ಯಾರು ಕಂಡವ್ರೆ ವಯಸ್ಸ ಹೇಳಪ್ಪ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ದನ ಕರ ಎಲ್ಲ ಇದ್ರೆ ಚಂದ ಅಲ್ವಾ ಒಂಥರ?
ಓ ಚಂದ.
ಹಾ.
ಹ್ಞೂ ಅಂತಂದು ಜನ ಕರ ಇದ್ದರೆ ಚಂದ.
ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್. ಈಗ ಜಾಸ್ತಿ ಜನ ದನ ಕರುಗಳ ಸಾಕೋದಿಲ್ಲ ನೋಡಿ.
ಎಲ್ಲ ಹಸು ಸಾಕೊಂಡಾರಲ್ಲ, ಹಾಲು ಹಾಲು ಹಾಲಿಗೆ ಸಾಕತ್ತಾರೆ.
ಹಾ ಹ್ಮ್. ಹಾಲ್ಗೆ. ಅದೇ ಹಾಲ್ಗೆ ಎಷ್ಟು ಬೇಕೋ ಅಷ್ಟು ಸಾಕತ್ತಾರೆ. ಹ್ಮ್ ಹ್ಮ್ ಹ್ಮ್.
ಇಲ್ಲ ಹಾಲು ಡೈರಿಗೂ ಹಾಕ್ತಾರಲ್ಲ, ಎರಡು ಮೂ ಕೆಲವ್ರ ಮನೇಲಿ ಎರಡು ಮೂರು ಹಸು ಸಾಕೊಂಡಾರೆ, ಡೈರಿಗೆ ಹಾಕ್ತಾರೆ, ಉಳ್ದವ್ರು ಕಾಯ್ಸ್ಕೊತಾರೆ, ಅವರು ಮೊಸರು ಗಿಸ್ರು ಮಾಡ್ಕೊತಾರೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಈಗ ಯಾರೂ ಬೆಣ್ಣೆ ಮಾಡಲ್ಲ, ಹಸಿ ಬೆಣ್ಣೆ ಅಂತ ಮಾಡಲ್ಲ, ಎಲ್ಲ ಡೈರಿ.
ಹ್ಮ್ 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 ಹ್ಮ್. ಹಾ ಹಾ. ಹ್ಮ್ ಹ್ಮ್. ರೇಡಿಯೋ ಎಷ್ಟು ವರ್ಷದಿಂದ ಕೇಳ್ತೀರಿ?
ರೇಡಿಯೋ ಹಳಮಲ್ಲಿದ್ದಾಗ ಕೇಳಿವೆ, ಈಗ ಇದು ತಂದು ಕೊಟ್ಟು ಒಂದು ವರ್ಷ ಆಯ್ತು.
ಹಾ. ಹ್ಮ್. ಏನೇನು ಕೇಳ್ತೀರಿ ಕಾರ್ಯಕ್ರಮಗಳ?
ಬೆಳಿಗ್ಗೆ ಹೊತ್ತು ಚಿತ್ರಗೀತೆ ಕೇಳ್ತೀನಿ, ಕಾರ್ಯಕ್ರಮ ಕೇಳ್ತೀನಿ, ಆಮೇಲೆ ಹಳ್ಳಿ ಸೊಗಡು ಕೇಳ್ತೀನಿ, ಆಮೇಲೆ ರೈತರ ಸಲಹೆ ಕೇಳ್ತೀನಿ, ಯಾವಾಗ ಬಂದಾಗ ಕೇಳ್ತಾ ಇರ್ತೀನಿ.
ಹಾ. ಹ್ಮ್ ಹ್ಮ್. ಹಾ ಹಾ ಹಾ. ಚೆನ್ನಾಗಿರ್ತದ ಕಾರ್ಯಕ್ರಮಗಳು?
ಹ್ಞೂ ಜನಪದ ಗೀತೆ ಅವೆಲ್ಲ ಕೇಳ್ತೀನಿ, ಇಷ್ಟ ಆಗುತ್ತೆ.
ಹಾ. ಹಾ, ಇಷ್ಟ ಆಗುತ್ತೆ ನಿಮಗೆ? ಹಾ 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 ಹಾ.
ಎಲ್ಲಕ್ಕಿಂತ ಜನಪದ ಗೀತೆ ಇಷ್ಟ.
ಒಳ್ಳೆಯದು ಲಕ್ಷ್ಮಮ್ಮರೇ, ಇದುವರೆಗೂ ನಿಮ್ಮ ಹಳೆಯ ಕೃಷಿ ಬದುಕಿನ ಅನುಭವಗಳು, ಈಗೇನು ಕೃಷಿ ಮಾಡ್ತಿದ್ದೀರಾ, ಹೇಗಿರುತ್ತೆ ಮತ್ತು ನಿಮ್ಮ ರೇಡಿಯೋ ಕೇಳೋ ಅಂಥ ಹವ್ಯಾಸ, ಇದ್ರ ಬಗ್ಗೆ ಎಲ್ಲ ಬಹಳ ವಿವರವಾಗಿ ನಮ್ಮ ಕೇಳುಗರೊಂದಿಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.